ಆಬ್ವಿಯಸ್ಲಿ ದರ್ಶನ್ದು ಬಂತು, ಬಟ್ ದರ್ಶನ್ ವಿಚಾರಕ್ಕೆ ಎಲ್ಲರೂ ವಿರೋಧಿಸಿದ್ರು ಅದನ್ನ.
ಹ್ಮ್
ದರ್ಶನ್ ಕೊಲೆ ಮಾಡಿ. ಸೊ ಆ ರೀತಿ ಒಂದು ಇನ್ಸಿಡೆಂಟ್ ಆದಾಗ ನನ್ನ ಅಭಿಪ್ರಾಯ ಏನಿತ್ತು ಹೇಳಬೇಕು, ಅದನ್ನು ಹೇಳಿದೆ. ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ನಾನು ವೆರಿ ಕ್ಲಿಯರ್ ಆಗಿದ್ದೀನಿ. ನನಗೆ ಯಾರಿಂದ ಏನೂ ಆಗಬೇಕಾಗಿಲ್ಲ, ಯಾವ ನಟರಿಂದ ಯಾವ ನಿರ್ದೇಶಕರಿಂದ.
ಹ್ಮ್
ಪ್ರಜ್ವಲ್ ರೇವಣ್ಣ ವಿಷಯಕ್ಕೆ ಬರ್ತಿದ್ದೆ, ಕುಟುಂಬದ ಹೆಸರು ಮಾತ್ರ ಎಚ್ ಡಿ, ಬಿಟ್ಟಿರೋ ವಿಡಿಯೋ ಮಾತ್ರ ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ?
ನಾನು ಇದು ಯಾವ್ದು ಗುರು, ಇದಕ್ಕೊಂದು ತೂಕ ಇದೆ, ಸಾಹಿತಿಗಳು ಬರಹಗಾರರು ಅದು ಇದು ಅಂದ್ಬಿಟ್ಟಿದ್ದಾರೆ. ನಾನು
ಚಿಂತಕರು
ವಿಶ್ವೇಶ್ವರೇ ನೆಕ್ಸ್ಟ್ ಅಂದ್ರೆ ಇವನೇ ಅಂತ ಅನ್ಸುತ್ತೆ ನನ್ಗೊಂದೊಂದ್ಸಲ.
ಇನ್ನ ಏನೇನು ಬುದ್ಧಿಜೀವಿಗಳು ಚಿಂತಕರು. ಆಮೇಲೆ ಹೋದ್ರೆ ಹುಡುಗಿರು ಹುಡುಗಿರು ಕಾಣಿಸೋರು, ಚಂದದ ಹುಡುಗಿರಿಗೆಲ್ಲ ರಿಕ್ವೆಸ್ಟ್ ಕಳ್ಸ್ಬಿಟ್ಟು ಬಂದ್ಬಿಡೇನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇನ್ನೊಂದು ದಿವಸ ಹೋಗಿ ನೋಡ್ತೀನಿ ಬ್ಲಾಕು.
ಮಾತೇ ಇಲ್ಲ.
ಹೆಂಗ ಅವರೆಲ್ಲ ಹೆಂಗ್ ಸಂಪಾದನೆ ನಿಮ್ಮದು?
ಇಲ್ಲ, ನನಗೆ ಸೋಷಿಯಲ್ ಮೀಡಿಯಾ ಅಂತೂ ಜಾಸ್ತಿ ಕೊಟ್ಟಿದೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಮತ್ತೆ ಇವತ್ತು ಒಬ್ಬರು ಹೊಸ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಇದು ಕಂಪ್ಲೀಟ್ಲಿ ಒಂದು ಫನ್ ಆಗಿರುವಂತಹ ಒಂದು ಇಂಟರ್ವ್ಯೂ ಆಗಿರುತ್ತೆ. ಇವ್ರ ಬಗ್ಗೆ ಹೇಳಬೇಕಂದ್ರೆ ತಮ್ಮ ಚುಟುಕು ಬರವಣಿಗೆಗಳ ಮೂಲಕವೇ ಸಮಾಜವನ್ನು ಕೆಲವೊಮ್ಮೆ ತಿದ್ದುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗೂ ಅವರ ಬರವಣಿಗೆಗಳ ಮೂಲಕ ಬರವಣಿಗೆಯಲ್ಲೇ ಹೇಗೆ ಒಂದು ಯುವ ಸಮುದಾಯವನ್ನು ಸೆಳೀಬೇಕು ಅನ್ನೋದನ್ನು ಇತ್ತೀಚಿನ ಸೋಷಿಯಲ್ ಮೀಡಿಯಾ ಅಂತ ನೋಡಿದಾಗ ಇಂಥ ಬರವಣಿಗೆಗಳು ಬರೋದೇ ಅಪರೂಪ. ಸೊ ಎಲ್ಲೂ ಅಶ್ಲೀಲತೆ ಇಲ್ಲ, ಅಥವಾ ಯಾರನ್ನೂ ಛೇಡಿಸೋದು ಅಥವಾ ಯಾರನ್ನೂ ಆಡ್ಕೊಳ್ಳೋದು ಅಂತ ಇಲ್ಲ. ಸೊ ಅವರು ಬರವಣಿಗೆ ನೀವು ನೋಡಿ ಭಾಳ ಸುಂದರವಾಗಿರುತ್ತೆ. ಅವರ ಹೆಸರೇ Surasundra Avinash. ಈ ಸುರಸುಂದರ ಅನ್ನೋ ಹೆಸರು ಅವರೇ ಇಟ್ಕೊಂಡಿರೋದು ಅಂತ. ಸೊ ಇವರನ್ನು ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರ. ಅದರಲ್ಲೂ ಇನ್ಸ್ಟಾಗ್ರಾಮಲ್ಲಿ ಕೋಟ್ಯಾಂತರ ವೀಕ್ಷಣೆಯನ್ನು ಅವರ ವಿಚಾರಗಳು ಪಡೀತವೆ. ವಿಡಿಯೋಗಳು ಅಂತ ಹೇಳಲ್ಲ, ಅವರ ವಿಚಾರಗಳು ನೀವು ನೋಡಿ. ಸಾಮಾನ್ಯವಾಗಿ ವಿಡಿಯೋ ಮಾಡಿ ಹಾಕಿದಾಗ ಮಿಲಿಯನ್ಸ್ ಗಟ್ಟಲೆ ಹೋಗೋದು ಬೇರೆ, ಇವರು ಬರವಣಿಗೆಗಳೇ ಮಿಲಿಯನ್ಸ್ ಗಟ್ಟಲೆ ಹೋಗ್ತವೆ. ಸೊ ಇವತ್ತು ನಮ್ಮ ಜೊತೆ ಇರೋದು Surasundra Avinash. ಈ ಸುರಸುಂದರ ಅನ್ನೋದು ನಾನು ಹೇಳಿದ್ದಲ್ಲ, ಅವ್ರಿಗೆ ಅವರೇ ಕೊಟ್ಕೊಂಡಿರೋದು. ಸೊ ಇದು ಬಹಳ ವಿಶೇಷ ಅಲ್ವೇ? ಸೊ ನಮಸ್ಕಾರ ಅವಿನಾಶ್ ಅವರೇ.
ನಮಸ್ತೆ.
ಸೊ ಈ ಬರವಣಿಗೆ ಮಾಡುವ ಅಭ್ಯಾಸ ಏನು ಯಾವಾಗಲಿಂದ ಶುರುವಾಗಿದ್ದು?
ಇಲ್ಲ, ಅದೇ ನೀವು ಹೇಳಿದ್ರಲ್ಲ, ತುಂಬ ಓದ್ಕೊಂಡಿರಲೇಬೇಕು ಮತ್ತು ತಿಳ್ಕೊಂಡೇ ಇರಲೇಬೇಕು ಅಂತ. ಅದು ಬೇಸಿಕ್ ಅಷ್ಟೇ. ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಕರೆಂಟ್ ಅಫೇರ್ಸ್ ಬರೆಯೋದು. ನೀವು ಹೇಳಿದ್ರಲ್ಲ, ನಾನು ಆ ವಿಷಯಕ್ಕೆ ಹೇಳೋದಾದರೆ ನೀವು ನನ್ನ ಲವ್ ಮಾಡ್ತಿರೋ ಹೇಟ್ ಮಾಡ್ತಿರೋ ಗೊತ್ತಿಲ್ಲ, ಬಟ್ ಖಂಡಿತ ಇಗ್ನೋರ್ ಅಂತೂ ಮಾಡೋದಕ್ಕಾಗಲ್ಲ. ಸೊ ಹಾಗೆ ಕರೆಂಟ್ ಅಫೇರ್ಸು ಏನು ನಡೀತಾ ಇರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಯಾರೋ ಮುಖ್ಯಮಂತ್ರಿ ಆಗ್ತಾರೆ, ಅದ್ರ ರಿಲೇಟೆಡ್ ಒಂದು ಯಾವುದೋ ದೊಡ್ಡ ಸಿನಿಮಾ ಬಂತು, ಅದ್ರ ರಿಲೇಟೆಡ್ ಒಂದು, ಆ್ಯಂಡ್ ಏನೋ ಒಂದು ವ್ಯಂಗ್ಯವಾಗಿ ಫನ್ನಾಗಿ ಯಾರಿಗೂ ಹರ್ಟ್ ಮಾಡದೇ ಇರೋ ಥರ ಒಂದು ಹೆಲ್ತಿ ವೇಯಲ್ಲಿ ಬರಿಬೇಕು ಅನ್ಸು. ಸ್ಟಾರ್ಟಿಂಗ್ ಡೇಸಲ್ಲಿ ಬರೀತಾ ಇದ್ದೆ, ಅದೇನು ಏನು ರೀಚ್ ಆಗ್ತಾ ಇರಲಿಲ್ಲ, ಲೈಕ್ಸ್ ಬರ್ತಾ ಇರಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಶುರುವಾಯಿತು, ಇದಕ್ಕೂ ಏನೋ ಇದೆ. ಆ್ಯಂಡ್ ರೀಚ್ ಆಗ್ಬೇಕಂದ್ರೆ ನಾನು ಇವಾಗ ಒಂದು ಫೇಸ್ಬುಕ್ ಅಕೌಂಟ್ ಇದ್ಕೊಂಡು ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ ಅಕೌಂಟಲ್ಲಿ, ಅಲ್ಲಿ ನಾನು ಹಾಕಿದ್ರೆ ಅದೆಲ್ಲಿ ರೀಚ್ ಆಗುತ್ತೆ, ಒಂದಷ್ಟು ನೋಡೋರು ಬೇಕಲ್ಲ. ಹಾಗೆ ಹೋಗ್ತಾ ಹೋಗ್ತಾ ಅದು ರೀಚ್ ಆಯಿತು. ನನಗೆ ಅದೊಂದಷ್ಟು ಪುಷ್ ಮಾಡೋದಕ್ಕೆ ಶುರು ಮಾಡ್ತು. ಸೊ ಹಾಗಾಗಿ ಗೋ ವಿತ್ the flow ಅಂತಾರಲ್ಲ, ಅನ್ಸಿದ್ದನ್ನು ತೋಚಿದ್ದು ಗೀಚೋದು ಅಂತ ಅನ್ಸಿದ್ದನ್ನು ಬರೆಯೋದಕ್ಕೆ ಶುರು ಮಾಡಿದೆ.
ಹಾಂ.
ಇಲ್ಲಿವರೆಗೂ ಬರ್ತಾ ಇದೆ.
ಈ ಈ ಬರವಣಿಗೆ ಶುರು ಮಾಡಿದಾಗ ಈ ನೆಗೆಟಿವ್ ಕಮೆಂಟ್ಸ್ ನೀವು ನೋಡಿದ್ದೀರಾ?
ಬರುತ್ತೆ. ಈಗ ನಾನೇನು ಗೊತ್ತಾ, ನಾನು ವೆರಿ ಕ್ಲಿಯರ್ ಆಗಿದ್ದೀನಿ. ನಾನು ಇವಾಗ ಇಂಡಸ್ಟ್ರಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತೀನಿ. ನಾನು ನನ್ನ ಕೆಲಸನ ನಂಬಿರೋನು. ನನಗೆ ಯಾರಿಂದ ಏನೂ ಆಗಬೇಕಾಗಿಲ್ಲ, ಯಾವ ನಟರಿಂದ, ಯಾವ ನಿರ್ದೇಶಕರಿಂದ, ಯಾವ ವ್ಯಕ್ತಿಯಿಂದ, ಯಾವ ರಾಜಕೀಯ ರಾಜಕೀಯ ವ್ಯಕ್ತಿಗಳು ಯಾರಿಂದನೂ ಏನೂ ಆಗಬೇಕಾಗಿಲ್ಲ.
ಹ್ಞೂ.
ಇವಾಗ ಯಾರೋ ಒಂದು ದೊಡ್ಡ ಸ್ಟಾರ್ದು ಏನೋ ಸಮಸ್ಯೆ ಆಗಿರೋದೇ ತಪ್ಪು ಮಾಡಿರ್ತಾರೆ, ಅದು ನನಗೆ ಹೇಳಿರ್ತೀನಿ. ಆ ನಟನ ಅಭಿಮಾನಿಗಳು ಅಟ್ಯಾಕ್ ಮಾಡುವಂಥದ್ದು ಅಂದರೆ ಫೇಸ್ಬುಕ್ ಕಮೆಂಟ್ಸಲ್ಲಿ ಆಗಿದೆ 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 ಆಗಿದೆ.
ಆಗಿದೆಯಾ ಇಂಥದ್ದು ಯಾವುದಾದ್ರೂ ಒಬ್ಬ ನಟಂದು? ಯಾವ ಉದಾಹರಣೆ ಯಾವುದು?
ಪೊಲಿಟಿಕಲ್ ಒಂದು ಹೇಳ್ತೀನಿ, ಬಟ್ ಅವ್ರು ಕಮೆಂಟ್ ನೆಗೆಟಿವ್ ಕಮೆಂಟ್ ಮಾಡಿದ್ರು ನನ್ನ ಸ್ನೇಹಿತರು ಅಥವಾ ಫಾಲೋವರ್ಸ್ ಅಂತ ಯಾರಿದ್ದಾರೆ ಅವರೇ ಅವ್ರಿಗೆ ಅವರೇ ಕೌಂಟ್ರ್ ಕೊಟ್ಟಿದ್ದಾರೆ.
ಹ್ಞೂ. ಅವರೇ ಉತ್ತರ ಕೊಡ್ತಾರೆ, ನೀವೇನು ಉತ್ತರ ಕೊಡಂಗೇ ಇಲ್ಲ.
ಅವ್ರು ಮಾಡ್ತಾ ಇರೋ ತಪ್ಪು ಅಂತಲೂ ಸಮಾಜಕ್ಕೆ ಗೊತ್ತು, ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾರೆ. ಪ್ರಜ್ವಲ್ ರೇವಣ್ಣ ವಿಷಯಕ್ಕೆ ಬರ್ತಿದ್ದೆ ಸುಮ್ಮನೆ ಹಿಂಗೆ ತಮಾಷೆಯಾಗಿ, ವಿಡಿಯೋ ಏನೋ ರಿಲೀಸ್ ಆದಾಗ ಕುಟುಂಬದ ಹೆಸರು ಮಾತ್ರ ಎಚ್ ಡಿ ಬಿಟ್ಟಿರೋ ವಿಡಿಯೋ ಮಾತ್ರ ಬ್ಲರ್ರು ಅಂತ.
ಹ್ಞೂ.
ಸೊ ಆ ವಿಷಯಕ್ಕೆ ಒಂದಷ್ಟು ಕಮೆಂಟ್ಸ್ ಬಂತು.
ಓಕೆ.
ಆ್ಯಂಡ್ ಆಬ್ವಿಯಸ್ಲಿ ದರ್ಶನ್ದು ಬಂತು. ಬಟ್ ದರ್ಶನ್ ವಿಚಾರಕ್ಕೆ ಎಲ್ಲರೂ ವಿರೋಧಿಸಿದ್ರು ಅದನ್ನು.
ಹ್ಞೂ
ಆ್ಯಂಡ್ ದರ್ಶನ್ ಸ್ವತಃ ದರ್ಶನ್ ಅಭಿಮಾನಿಗಳು ಕೆಲವೊಬ್ಬರು ನನಗೆ ಪರಿಚಯ, ಅವರು ಸರಿ ಅಂತ ಒಪ್ಕೊಂಡ್ರು.
ಹ್ಞೂ
ಸೊ ಹಾಗಾಗಿ ಕೆಲವ್ರು ಏನು ಮಾಡ್ತಾರೆ, ತಪ್ಪೋ ಸರಿನೋ ನಮ್ಮ ಬಾಸು ಹಂಗೆ ಹಿಂಗೆ ಅಂತಾರೆ, ಬಟ್ ನಾವು ಹಂಗೆ ಇದು ಮಾಡೋದಕ್ಕಾಗಲ್ಲ.
ಹ್ಞೂ. ಹೌದು ಹೌದು.
ಇವಾಗ ದರ್ಶನ್ದು ಇವಾಗ ದರ್ಶನ್ನು ಕೊಲೆ ಮಾಡಿ ಕೊಲೆ ಮಾಡಿದ್ದು ಅಂತ ಹೇಳಲ್ಲ, ಓಕೆ ಫೈನ್, ಆರೋಪಿ ಅಂತಲೇ ಹೇಳೋಣ. ಸೊ ಆ ರೀತಿ ಒಂದು ಇನ್ಸಿಡೆಂಟ್ ಆದಾಗ ನನ್ನ ಅಭಿಪ್ರಾಯ ಏನಿತ್ತು, ನಾನು ಏನೋ ವ್ಯಂಗ್ಯವಾಗಿ ಒಂದು ಹೇಳಬೇಕು, ಅದನ್ನು ಹೇಳಿದೆ. ಈ ವರ್ಷ ಮಾತ್ರ ಕೆಲವ್ರು ನೋಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೇ ಕಾಟೇರ ರಿಲೀಸ್ ಆದಾಗ ನಂಗೆ ತುಂಬ ಇಷ್ಟ ಆಗಿ ನಾನು ಬರೆದಿದ್ದೀನಿ. ಸೊ ಅದು ಎಂಟು ಲಕ್ಷ ಜನ ನೋಡಿದ್ದಾರೆ ನನ್ನ ರಿವ್ಯೂವನ್ನು.
ಹ್ಞೂ ಹ್ಞೂ.
ಎಂಟು ಲಕ್ಷದಲ್ಲಿ ಓಕೆ, ರಿಯಾಲಿಟಿಗೆ ಹತ್ರವಾಗಿ ಬದುಕನ್ನ. ಎಂಟು ಲಕ್ಷದಲ್ಲಿ ಎಂಟು ಲಕ್ಷ ಜನ ಸಿನಿಮಾ ನೋಡ್ತಾರೆ ಅನ್ನೋದು ಇಲ್ಲ, ಎಂಟು ಸಾವಿರ ನೋಡ್ತಾರೆ ಅನ್ನೋದು ನಾನು ನಂಬಲ್ಲ, ಎಂಟುನೂರು ಜನ ನಂಬೋದು, ಒಂದು ಎಂಬತ್ತು ಜನ ಇಲ್ಲ ಎಂಟು ಜನ ಆದರೂ ನೋಡಿರ್ತಾರ ನನ್ನ ರಿವ್ಯೂನ ನಂಬ್ಕೊಂಡು.
ಹೌದು ಹೌದು.
ಸೊ ಅದನ್ನು ಬರೆದಿದ್ದೀನಿ ನಾನು. ಸಿನಿಮಾ ಇಷ್ಟ ಆದಾಗ ಅದನ್ನು ಬರೆದಿದ್ದೀನಿ, ಅವ್ರು ಏನೋ ಒಂದು ವೈಯಕ್ತಿಕ ವಿಷಯ ಇಷ್ಟ ಇಲ್ದಿದ್ದಾಗ ಇದನ್ನು ಬರ್ದಿದ್ದೀನಿ. ಸೊ ಹಾಗಾಗಿ ದರ್ಶನ್ ವಿಷಯಕ್ಕೆ ಆಗಿದೆ.
ಓಕೆ
ಬಟ್ ಏನು ಎಫೆಕ್ಟ್ ಎಲ್ಲ ಏನಿಲ್ಲ. ಕಮೆಂಟ್ ಮಾಡಿದ್ದಾರೆ, I am very clear.
Okay.
ಒಂದಷ್ಟು ಕಾನೂನು ಗೊತ್ತು, ಕಾನೂನಿನ ಚೌಕಟ್ಟಲ್ಲೇ ಬರ್ದಿದ್ದೀನಿ. ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ನಾನು ವೆರಿ ಕ್ಲಿಯರ್ ಆಗಿದ್ದೀನಿ. ಕಂಪ್ಲೇಂಟ್ ಕೊಡ್ತೀರಾ ಕೊಡಿ, ಏನು ಬರ್ದಿದ್ದೀನಿ ನಾನು ಬೇಸಿಕ್ ಅಲ್ವಾ ಅದು.
ಹಾಂ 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 ಹಾಂ.
ನನಗೆ ಫಾಲೋವರ್ಸ್ ಇದ್ದಾರೆ, ಜಾಸ್ತಿ ರೀಚ್ ಆಗ್ತಿದೆ ಅನ್ನೋ ಕಾರಣಕ್ಕೆ ಅವೆಲ್ಲ ಏನಿಲ್ಲ. ಇಲ್ಲಿವರೆಗೂ ನನಗೇನು ಸಮಸ್ಯೆ ಆಗಿಲ್ಲ. ಕಮೆಂಟು ಎಲ್ಲ ಕಡೆ ಬರುತ್ತೆ.
ಹ್ಞೂ ಹ್ಞೂ.
ಇವಾಗ ನರೇಂದ್ರ ದೇಶದ ಪ್ರಧಾನಿ ನರೇಂದ್ರ ಮೋದಿನೇ ಬಿಟ್ಟಿಲ್ಲ, ಸುಧಾಮೂರ್ತಿಯವರನ್ನು ಬಿಟ್ಟಿಲ್ಲ, ದೇವರನ್ನೂ ಬಿಡ್ತಾ ಇಲ್ಲ, ರಾಮಕೃಷ್ಣನೂ ಬಿಟ್ಟಿಲ್ಲ, ದೇವರನ್ನೇ ಬಿಡ್ತಾ ಇಲ್ಲ ಅಂದ್ರೆ ನಾನು ಯಾರು ನಾನು ಯಾರು?
ರಾಮಕೃಷ್ಣರನ್ನು ಬಿಟ್ಟಿಲ್ಲ. ಹೌದು, ಅಂದರೆ ಅದಕ್ಕೆ ತಯಾರಿದ್ದರೆ ನೀವು ಇಲ್ಲಿಗೆ ಬರಬೇಕು.
ಹೌದು, ಹಂಡ್ರೆಡ್ ಪರ್ಸೆಂಟ್ ನಾನು ರೆಡಿ ಇದ್ದೀನಿ. ನಾನು ಇವಾಗ ಪ್ರತಿ ಸಲ ಏನಾದರೂ ಬರೆದಿರ್ತೀನಿ ಅಥವಾ ಏನಾದರೂ ವೀಡಿಯೋ ಮಾಡ್ತೀನಲ್ಲ, ಪೋಸ್ಟ್ ಕೊಡೋದಕ್ಕಿಂತ ಮೂರು ಸಲ ಯೋಚನೆ ಮಾಡ್ತೀನಿ ಎಲ್ಲ ಆಯಾಮಗಳಿಂದನೂ.
ಓಕೆ ಓಕೆ.
ಯಾರನ್ನ ಇದ್ರ ಮೇಲೆ ಕೇಸ್ ಆಗ್ಬೋದಾ, ಈ ಸಂಘ ಸಂಸ್ಥೆ ಬರ್ಬೋದಾ, ಈ ಪಕ್ಷ ಬರ್ಬೋದಾ, ಈ ವ್ಯಕ್ತಿ ಬರ್ಬೋದಾ, ಏನೂ ಇಲ್ಲ, ಹಾಕ್ತೀನಿ ಮಾಡಿ, ಏನು ಕೇಸ್ ಹಾಕ್ತೀರಾ, ಏನೂ ಇಲ್ಲ.
ಓ.
ಆ ಥರದ್ದು ಇಲ್ಲಿವರೆಗೂ ನನ್ನ ಮೇಲೆ ಯಾವ ಥರದ್ದು ಇಲ್ಲ. ಎಲ್ಲದ್ರ ಬಗ್ಗೆನೂ ವ್ಯಂಗ್ಯ ಮಾಡಿ ಬರ್ದಿದ್ದೀನಿ. ಪೊಲಿಟಿಕಲ್ ಆಗಲಿ, ಡಿ ಕೆ she ಬಗ್ಗೆ ಬರ್ದಿದ್ದೀನಿ, ಜಮೀರ್ ಅಹಮದ್ ಬರ್ದಿದ್ದೀನಿ, ಸಿನಿಮಾ ರಿಲೇಟೆಡು ದರ್ಶನ್ ಬಗ್ಗೆ ಬರ್ದಿದ್ದೀನಿ, ನನ್ನ ಇಷ್ಟದ ನಟರ ಬಗ್ಗೆನೂ ಬರ್ದಿದ್ದೀನಿ.
ಹ್ಞೂ.
ಸಿನಿಮಾ ಇಷ್ಟ ಇಷ್ಟ ಇಲ್ಲದೇ ಇದ್ದಾಗ ಯಾಕೆ ಅಯ್ಯೋ ಅನ್ಸ್ತೀರ?
ಯಾಕ್ರೋ ಅಯ್ಯೋ ಅನಿಸ್ತೀರಾ ಅಂತ.
ಮೊನ್ನೆ ನನ್ನ ನಾನು ಉಪ್ಪಿ ಸರ್ ಅಭಿಮಾನಿ, ಮೊನ್ನೆ ಯಾವುದೋ ಒಂದು ಪೋಸ್ಟರ್ ರಿಲೀಸ್ ಆಯಿತು, ಅಲ್ಲೇ ಹೋಗಿ ಕಮೆಂಟ್ ಹಾಕಿದ್ದೀನಿ.
ಹಾಂ.
ಆಸ್ ಎ ಉಪ್ಪಿ ಅಭಿಮಾನಿ ಹೇಳ್ತಾ ಇದ್ದೀನಿ, ಸಿನಿಮಾ ಅಟರ್ ಫ್ಲಾಪ್ ಆಗುತ್ತೆ ಅಂತ. ಆ ಕಮೆಂಟ್ಗೆ ಎರಡು ಸಾವಿರ ಲೈಕ್ ಬಂತು.
ಸೊ ನಾನು ಕ್ಲಿಯರ್ ಆಗಿದ್ದೀನಿ, ನಾನು ಉಪೇಂದ್ರ ಅಭಿಮಾನಿ, ಚಿನ್ನದ ಕತ್ತಿ ಅಂತ ಕತ್ಕೊಯ್ಕೊಳ್ಳೋದಕ್ಕಾಗಲ್ವಲ್ಲ, ನನ್ನ ಇಷ್ಟದ ನಟ ಅನ್ನೋದು ಹೌದು, ನನ್ನ ತನನ ಬಿಟ್ಕೊಡ್ಬಾರ್ದು ಅನ್ನೋದು ಹೌದು.
ಹ್ಞೂ ಹ್ಞೂ
ಸೊ ಹಾಗೆ ನನ್ನ ಅಭಿಪ್ರಾಯವನ್ನು ನಾನು ಹೇಳ್ತಾ ಹೋಗಿದ್ದೀನಿ ಅಷ್ಟೆ.
ಓಹೋ, ಅಂದರೆ ಹಾಗೆ ನೀವು ಸುಮ್ಮನೆ ಗಮನಿಸಿ ನೋಡಿದಾಗ ನೀವೇನೋ ಅದ್ಭುತ ಕೆಲಸ ಮಾಡಿ ಪೋಸ್ಟ್ ಮಾಡಿದ್ರೆ ಅದಕ್ಕೆ ಬರೋ ಪ್ರತಿಕ್ರಿಯೆಗಳು ಏಳೆಂಟಾದರೆ, ನೀವು ಸುಮ್ಮನೆ ಏನೋ ಒಂದು ತಪ್ಪು ಕಂಡಿಡಿದು ಒಂದು ಪೋಸ್ಟ್ ಮಾಡಿ ಅದಕ್ಕೆ ತುಂಬ ಹೇಟ್ರೆಡ್ ಇದ್ದೇ ಇರುತ್ತೆ. ಸೊ ಇದು ಯಾಕೆ ಹಿಂಗೆ ಅಂದರೆ, ಒಂದು ಕೆಟ್ಟದಾಗ ಹಾಡು ಹೇಳಿದ್ರೆ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಹೋಗುತ್ತೆ, ಒಂದು ಒಳ್ಳೆ ಹಾಡು ಹೇಳೋರಿಗೆ ಇದು ಏನು ಯಾರು ಯಾರು ತಪ್ಪು ಅಂತ ನಿಮಗನ್ಸುತ್ತೆ?
ಅಲ್ಲ, ಸಮಾಜ ಇವಾಗ ಇರೋದೇ ಹಾಗೆ, ಅದನ್ನು ಮೂಲ ಹುಡುಕ್ತಾ ಹೋದರೆ ಬೇರೆ ಎಲ್ಲೋ ಹೋಗ್ಬಿಡುತ್ತೆ. ಸೊ ಇವಾಗ ನರೇಂದ್ರ ಮೋದಿನೂ ಅಥವಾ ಫೇಸ್ಬುಕ್ಕು ಅಥವಾ ಇನ್ಸ್ಟಾಗ್ರಾಮ್ ಸಂಸ್ಥಾಪಕರು ನೀಟಾಗಿ ಒಂದು ಸೊಲ್ಯೂಷನ್ ಬೇಕಂದ್ರೆ ಸಿಂಪಲ್ ಆಗಿದೆ, ಅದನ್ನು ಮಾಡಲ್ಲ ಅವ್ರು ಯಾವ ಕಾರಣಕ್ಕೂ. ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಗೂ ಆಧಾರ್ ಕಾರ್ಡ್ ಕೊಡಬೇಕು, ನಿಮ್ಮ ಹೆಸರಲ್ಲಿ ಇರಬೇಕು, ಆವಾಗ ಯೂಸ್ ಮಾಡಿ ಅಂದರೆ ಫಿನಿಶ್ಡು. ನೆಗೆಟಿವ್ ಕಮೆಂಟ್ ಹಾಕೋದಕ್ಕೆ ಭಯ ಪಡ್ತಾರೆ, ಗೊತ್ತಿರುತ್ತೆ, ನನ್ನ ಆಧಾರ್ ಕಾರ್ಡ್ ಸಿಗುತ್ತೆ, ಫೋನ್ ನಂಬರ್ ಸಿಗುತ್ತೆ, ಮನೆ ಅಡ್ರೆಸ್ ಸಿಗುತ್ತೆ, ಹುಡ್ಕೊಂಬರ್ತಾರೆ ಅಂತ.
ಯಾಕೆ ಎಲ್ಲ ಗೊತ್ತಿರುತ್ತೆ.
ಇವಾಗ ಏನಾಗಿದೆ, ಯಾರು ಎಷ್ಟು ಬೇಕಾದರೂ ಫೇಕ್ ಅಕೌಂಟ್ಗಳು ಮಾಡ್ಕೊಬೋದು, ಕಮೆಂಟ್ ಮಾಡ್ಬೋದು. ಫೇಕ್ ಅಕೌಂಟ್ಗಳು ಜಾಸ್ತಿ ಮಾಡಿದಷ್ಟು ಸರ್ಕಾರಕ್ಕೂ ಲಾಭ, ಮತ್ತು ಈ ಸಂಸ್ಥಾಪಕರು ಅವ್ರಿಗೆ ಕಣ್ಣು ಮುಚ್ಕೊಂಡಿದ್ದಾರೆ. ಸೊ ಅದೊಂದು ಮಾಡಿಬಿಡ್ಲಿ ರೂಲ್ಸು, ಯಾರು ನೆಗೆಟಿವ್ ಕಮೆಂಟೇ ಹಾಕಲ್ಲ, ಯಾಕಪ್ಪ ಬೇಕು ಹುಡ್ಕೊಂಬರ್ತಾರೆ ಅಂತ.
ಹ್ಞೂ
ಸೊ ಇವಾಗ ಏನಾಗಿದೆ, ಯಾರು ಬೇಕಾದರೂ ಆಗ್ಬೋದು. ಅದೆಲ್ಲೋ ಇದು ಮಾಡಿದ ನೆನಪು, ಓದಿದ ನೆನಪು, ಸೋಷಿಯಲ್ ಮೀಡಿಯಾ ಅನ್ನೋದು ಎ ಕೆ ಫಾರ್ಟಿ ಸೆವೆನ್ ಇದ್ದಂಗೆ.
ಹ್ಞೂ
ಟೆರರಿಸ್ಟ್ಗಳ ಕೈಲಿದ್ರೆ ಡಮಾರ್, ಸ ಯೋಧರ ಕೈಲಿದ್ರೆ ಒಳ್ಳೆಯದು.
ಹ್ಞೂ
ಸೊ ಹಂಗೆ ಅವ್ರವ್ರ ದೃಷ್ಟಿಯಿಂದ ಯಾರು ಹೆಂಗೆ ಯೂಸ್ ಮಾಡ್ತಾರೋ ಅದ್ರ ಮೇಲೆ ಬಿಟ್ಟಿದ್ದು.
ಕಾಯೋಕು ಕೊಲ್ಲೋಕು ಅದು ಅವರವ್ರಿಗೆ ಬಿಟ್ಟು.
ಎರಡಕ್ಕೂ ಇದೆ ಸೋಷಿಯಲ್ ಮೀಡಿಯಾ. ಸೊ ನಾವು ಒಳ್ಳೇದನ್ನು ತಗೊಳ್ಳೋಣ.
ಹ್ಞೂ
ಆ್ಯಂಡ್ ನೆಗೆಟಿವ್ ಕಮೆಂಟ್ ಹಾಕಿದ ತಕ್ಷಣ, ನೀನು ಹಾಕಿದ ತಕ್ಷಣ ಅದು ಸತ್ಯ ಆಗಲ್ಲ, ಜನ ನೋಡ್ತಾ ಇರ್ತಾರೆ, ಜನ ನೋಡ್ತಾ ಇರ್ತಾರೆ, ಯಾರಿಗೆ ಯಾವ್ದು ಸತ್ಯ ಗೊತ್ತಲ್ವ.
ಹ್ಞೂ ಹ್ಞೂ ಓಹೋ ಹೋ
ಸೊ ಹಾಗಾಗಿ ಅದಕ್ಕೆಲ್ಲ ರೆಡಿ ಇರಬೇಕು. ಸೋಷಿಯಲ್ ಮೀಡಿಯಾಗೆ ಬರ್ತೀವಿ, ಇಷ್ಟೆಲ್ಲ ಬರಿತೀವಿ ಅಂದರೆ ಒಂದು ನೆಗೆಟಿವ್ ಕಮೆಂಟ್ ಹೆದ್ರ್ಕೊಂಡು ಹೋಗಂಗಿದ್ರೆ ನಿಂಗೆ ಹತ್ತು ಮಿಲಿಯನ್ ಸಿಗಲ್ಲ.
ಹಾಂ ಹಾಂ
ನೀನು ಇವಾಗ ತೊಂಬತ್ತೊಂಬತ್ತು ತೊಂಬತ್ತೈದು ಪಾಸಿಟಿವ್ ಕಮೆಂಟ್ ಇದೆಯಲ್ಲ, ಅದ್ರ ಕಡೆ ಗಮನ ಕೊಡು. ಐದು ನೆಗೆಟಿವ್ ಕಮೆಂಟ್ ಏನಕ್ಕೆ ಗಮನ ಕೊಡಬೇಕು? ಹೇಳ್ದೆ ಅಲ್ವಾ, ಯಾರನ್ನೂ ಬಿಡಲ್ಲ ಅದು.
very good, very good, ವೆರಿ ನೈಸ್. ನೋಡಿ, ಇದು ಬಹಳ ಮುಖ್ಯ. ಆ್ಯಂಡ್ ನಾನು ಸೋಷಿಯಲ್ ಮೀಡಿಯಾನ ಹೇಗೆ ನೋಡ್ತೀನಿ ಅಂದರೆ, ನೀವು ಯಾರೂ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ ಒಂದೇನೋ ಒಳ್ಳೆ ಕೆಲಸ ಮಾಡಿದ್ದಾನೆ, ನಿಮಗೆ ರೆಕಮೆಂಡ್ ಮಾಡ್ತು, ನೀವು ಫಾಲೋ ಮಾಡಿಲ್ಲ, ಇಲ್ಲಿವರೆಗೂ ನೋಡೇ ಇಲ್ಲ, ಒಂದು ಒಳ್ಳೆ ಕೆಲಸದ ಏನೋ ಪೋಸ್ಟ್ ಬಂತು, ಒಂದು ಲವ್ ಸಿಂಬಲ್ ಕೊಟ್ಟು ಸೂಪರ್ ಅಂತ ಮಾಡಿದ್ರೆ ಅವ್ನು ನಾಳೆಯಿಂದ ನಿಮಗೆ ಫ್ರೆಂಡ್ ಆಗ್ತಾನೆ.
ಹೌದು,
ಅಂದರೆ ಎಷ್ಟು ಸಹೃದಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಅದು ಸು ಬಳಕೆ ಅಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಅದನ್ನೇ ಹೇಳಿದ್ದು, ಯಾರು ಹೆಂಗೆ ಬಳಸ್ಕೊತಾರೆ ಅಂತ. ಮುಂಚೆ ವೇದಿಕೆಗಳು ತುಂಬ ಕಡಿಮೆ ಇತ್ತು, ಯಾರಾದರೂ ಏನಾದರೂ ಮಾಡಬೇಕು ಕನಸುಗಳಿತ್ತು ಅಂದರೆ ಇದ್ದಿದ್ದೇ ಮೂರರಿಂದ ನಾಲ್ಕು ವೇದಿಕೆ.
ಹ್ಞೂ
ಒಂದು ರಂಗಶ ರಂಗಶಂಕರ ಥರದ್ದು ಒಂದಷ್ಟು ವೇದಿಕೆ, ರಂಗ ಪ್ರತಿಭೆ ರಂಗ ಪ್ರತಿಭೆಗಳಿಗೆ ಅದೊಂದು ವೇದಿಕೆ ಇತ್ತು. ಅದಾದಮೇಲೆ ಸಿನಿಮಾ, ಅದಾದರೆ ಟೆಲಿವಿಷನು, ಟೆಲಿವಿಷನ್ ಕೂಡ ಚಿಕ್ಕ ಮಟ್ಟದಲ್ಲಿ, ಅದು ಬಿಟ್ಟರೆ ರೇಡಿಯೋ ಇತ್ತು. ಇವಾಗ ಸೋಷಿಯಲ್ ಮೀಡಿಯಾ ಇದ್ದರೆ ನೀನು ನಾಲ್ಕು ಗೋಡೆ ಮಧ್ಯೆ ನಿಂಗೆ ಟ್ಯಾಲೆಂಟ್ ಇದೆಯಾ, ನೀನು ಮಾಡು, ನಾಲ್ಕು ಗೋಡೆ ಮಧ್ಯೆ ಮಾಡು ಬಿಡು, ಸೋಷಿಯಲ್ ಸೋಷಿಯಲ್ ಮೀಡಿಯಾಗೆ ಬಿಡು, ಜಗತ್ತೇ ಬಿಡೋದು.
ಹ್ಞೂ ಜಗತ್ತೇ ನೋಡುತ್ತೆ.
ಯಾರ್ಯಾರು ಹೆಂಗೆ ಹೆಂಗಾಗಿಲ್ಲ. ಹೂವಿನ ಬಾಣದಂತೆ ಮೊನ್ನೆ ವೈರಲ್ ಆಯಿತು. ಆ ಹುಡುಗಿ ಸಾವಿರ ಸಲ ಹೇಳಿರ್ತಾಳೆ ಯಾಡು, ಬೆಸ್ಟ್ ಥಿಂಗ್ ಮಾಡಿದ್ದೇನೆಂದರೆ ರೆಕಾರ್ಡ್ ಮಾಡ್ಬಿಟ್ಟು ಸೋಷಿಯಲ್ ಮೀಡಿಯಾಗೆ ಹಾಕೋದು, ವೈರಲ್ಲು. ಈಗ ಒಂದಷ್ಟು ಇನಾಗ್ರೇಷನು ಮಾಡ್ಬೋದು, ಬ್ರ್ಯಾಂಡ್ ಪ್ರಮೋಷನ್ಸು ಶೂಟ್ ಮಾಡ್ಬೋದು, ಬಟ್ಟೆ ಅಂಗಡಿನೂ ಪ್ರಮೋಟ್ ಮಾಡ್ಬೋದು. ಹಿಂಗಿದೆ ನೋಡಿ, ಹಾಂ ಹಿಂಗಿದೆ.
ಸಿನಿಮಾ ಪ್ರಮೋಷನ್ ಮಾಡುವುದು
ಇನ್ಯಾರೋ ನೋಡಿ ನಿಮ್ಮ ಥರದವ್ರು ಮೋಟಿವೇಶನ್ ಮಾಡಿಕೊಂಡು ಹತ್ತು ವರ್ಷಗಳ ಜರ್ನಿ ಇರುತ್ತೆ, ಹತ್ತು ವರ್ಷ ಮಣ್ಣೆತ್ತಿರ್ತೀರ, ಅವ್ರು ಬಂದು ಹಿಂಗೆ ಇದು ಮಾಡ್ಬಿಡ್ತಾರೆ. ಅದು ದೊಡ್ಡ ದುರಂತ ಅಂತ ನಾನು ಹೇಳೋದು. ಬಟ್ ನಮ್ಮ ಜನನೂ ಹಾಗೆ ಇದ್ದಾರೆ. ಇವಾಗ ಇನ್ಸ್ಟಾಗ್ರಾಮಲ್ಲಿ ನಾನೊಂದು ನಾಲ್ಕು ರೀಲ್ ನೋಡ್ತೀನಿ ಯಾವುದಾದ್ರು, ಆ ನಾಲ್ಕು ರೀಲ್ನ ನಾನು ಕಂಪ್ಲೀಟ್ ಮಾಡಿ ಫುಲ್ ನೋಡಿದ್ರೆ ನೆಕ್ಸ್ಟು ಅದು ನನಗೆ ರೆಕಮೆಂಡ್ ಆಗುತ್ತೆ, ಅಂಥವೇ ಬರುತ್ತೆ.
ಅಂತವೇ
ಸೊ ಹಾಗಾಗಿ ಆ ಹುಡುಗಿದ್ದು ನೀವು ವೈರಲ್ ಮಾಡಿದ್ದೀರಾ, ಹಾಗಾಗಿ ಅದಾಗ್ತಾ ಇದೆ. ಜನರ ಆಯ್ಕೆ ಅದು, ಆ ಹುಡುಗಿ ಆಯ್ಕೆ ಅಲ್ಲ.
ಓಕೆ. ಹಾಂ
ಅಪ್ಲೋಡ್ ಮಾಡೋದು ಮಾತ್ರ ಆ ಹುಡುಗಿ ಆಯ್ಕೆ ಆಗಿತ್ತು. ನೀವು ನೋಡಿಲ್ಲ, ಮುನ್ನೂರೋ ನಾನ್ನೂರೋ ವ್ಯೂಸಿಗೆ ಬಿಟ್ಟಿದ್ರೆ ಮುಗ್ದೋಗಿರುತ್ತು.
ಹಾಂ
ಇಲ್ಲ, ನನಗೆ ಬೇಕು ನನಗೆ ಬೇಕು ಎಂಟರ್ಟೈನ್ಮೆಂಟ್ ಬೇಕು, ಆಮೇಲೆ ಏನು ಸನ್ಮಾನಗಳೇನು ಇದೇನು.
ನೆಕ್ಸ್ಟ್ ಆಡ್ತಿರ್ಲಿಲ್ಲ ಅಂತ. ಇದು ಹೆಂಗೆ ಅಂದರೆ, ನನ್ನ ಮನೆ ಮಕ್ಳುಗಳು ಹಿಂಗೆಲ್ಲ ಆಡಂಗಿಲ್ಲ, ಬಟ್ ಬೇರೆಯವ್ರ ಮಕ್ಳು ಮಾಡಿದ್ರೆ ನಾನು ಗಂಟೆಗಟ್ಟಲೆ ನೋಡೋಗ್ತೀನಿ.
ಎಕ್ಸಾಕ್ಟ್ಲಿ. ಇದಕ್ಕೆ ಫ್ರೀಡಮ್ ಫೈಟರ್ ವಿಚಾರಕ್ಕೂ ಅಷ್ಟು ಹೇಳಿದ್ರಲ್ಲ, ಪ್ರತಿಯೊಬ್ಬರಿಗೂ ಸಂಗೊಳ್ಳಿ ರಾಯಣ್ಣ ಅಂದರೆ ಇಷ್ಟ. ಅವ್ರ ಮನೇಲಿ ಇರಬಾರ್ದು, ಪಕ್ಕದ ಮನೇಲಿ ಇರಬೇಕು. ಅವ್ರ ಮನೇಲಿದ್ರೆ ಬೇಗ ಅರ್ಧ ವಯಸ್ಸಿಗೆ ಸತ್ತೋಗ್ಬಿಡ್ತಾರಲ್ವ.
ಬಿಡ್ತಾನೆ.
ಸೊ ಹಿಂಗಿದೆ ಸಮಾಜ. ಅವ್ರ ಮಗಳು ಹಂಗೆ ವೈರಲ್ ಆದರೆ ಅದು ಬೇರೆ ರೀತಿ, ಬೇರೆಯವರಾದರೆ ವೈರಲ್ ರೀತಿ, ಹಿಂಗೆಲ್ಲ ಇದೆ.
ಓಕೆ, ಚಾಲೆಂಜ್.
ಅವನ್ನೆಲ್ಲ ದಾಟ್ಕೊಂಡು ಹೋಗೋದೇ ಚಾಲೆಂಜ್ ಇರೋದು.
ಆ್ಯಂಡ್ ಹಾಗೆ ನೋಡಿದ್ರೆ ನಾವು ಬಹುಶಃ ಇನ್ನೂ ಬೆಂಗಳೂರಿಗೆ ಬಂದಿರಲಿಕ್ಕಿಲ್ಲ ಅನ್ಸುತ್ತೆ.
ಹ್ಞೂ ಇವು
ಅವಾಗಲೇ ನೀವು ಫೇಸ್ಬುಕ್ ಅಕೌಂಟ್ ಹಾಗೂ ಈ ಎಷ್ಟು ನೀವು ಯಾವ ವರ್ಷದಲ್ಲಿ ನೀವು ಓಪನ್ ಮಾಡಿದ್ದು?
ಹೌದು, ಆಯ್ತು, ಒಂದು ಹನ್ನೆರಡು ವರ್ಷ ಆಯಿತು.
ಹನ್ನೆರಡು ವರ್ಷ. ನಾವಿನ್ನೂ ಬೆಂಗಳೂರಿಗೆ ಬಂದಿರಲಿಲ್ಲ ಅವಾಗ.
ಹನ್ನೆರಡು ವರ್ಷ ಹ್ಞೂ ಹನ್ನೆರಡು ವರ್ಷ ಆಯಿತು. ಸ್ಟಾರ್ಟಿಂಗ್ ಒಂದು ಎರಡು ಮೂರು ವರ್ಷ, ಮೂರು ನಾಲ್ಕು ವರ್ಷ ಏನಿಲ್ಲ, ಸುಮ್ಮನೆ ಯಾವುದೋ ಹಳೆ ಫೋಟೋ ಹಾಕ್ಕೊಂಡು.
ಫೋನ್ ಇತ್ತಾ?
ಸ್ಟಾರ್ಟಿಂಗ್ ಫೇಸ್ಬುಕ್ ಯೂಸ್ ಮಾಡ್ಬೇಕಾದ್ರೆ ಸೈಬರ್ಗೆ ಹೋಗಿ ಯೂಸ್ ಮಾಡ್ತಾ ಇದ್ದಿದ್ದು, ಫೋನಲ್ಲಿತ್ತು ಆವಾಗ. ಒಂದು ತಿಂಗ್ಳಿಗೆ ಒಂದು ಜಿ ಬಿ, ಈಗ ಒಂದು ದಿವಸಕ್ಕೆ ಹತ್ತು ಜಿ ಬಿ ಬೇಕು, ಹಾಟ್ಸ್ಪಾಟ್ ಆನ್ ಮಾಡು ಅಂತಾರೆ ಅರ್ಧ ದಿವಸಕ್ಕೆ.
ಓಹೋ. ಹ್ಞೂ ಹ್ಞೂ ಓಕೆ.
ಸೊ ಆವಾಗೆಲ್ಲ ಸೈಬರ್ಗೆ ಹವರ್ಗೆ ಹತ್ತು ರೂಪಾಯಿ ಕೊಟ್ಬಿಟ್ಟು ಹೋಗಿ ಯೂಸ್ ಮಾಡಿಬಿಟ್ಟು ಒಂದು ಫೋಟೋ ಅಪ್ಲೋಡ್ ಮಾಡಿಬಿಟ್ಟು ಬರ್ತಾ ಇದ್ದಿದ್ದು. ತಿರ್ಗಾ ಆ ಫೋಟೋಗೆ ಎಷ್ಟು ಲೈಕ್ ಬಂದಿದೆ ಅಂತ ಇನ್ನೂ ಹತ್ತು ರೂಪಾಯಿ ಕೊಟ್ಬಿಟ್ಟು ಹೋಗಿ ನೋಡಬೇಕಾಗಿತ್ತು, ಹತ್ತು ಹನ್ನೆರಡು ಲೈಕ್ ಬಂದಿರೋದು. ಸೊ ಹಂಗೆ ಇದ್ದಿದ್ದು ಆವಾಗ. ಆ್ಯಂಡ್ ಎರಡು ಮೂರು ವರ್ಷ ಮೂರು ನಾಲ್ಕು ವರ್ಷ good morning friends, good night friends ಅಂತಲೇ ನಾನು ಹಾಕ್ಕೊಂಡಿದ್ದವನು.
ಹೌದಾ?
ಆಮೇಲೆ ಓ ಒಂದು ಸ್ವಲ್ಪ ಗೊತ್ತಾಯ್ತು, ಓ ಕನ್ನಡ ಬರೀಬೋದು ಈ ಥರದ್ದು ಒಂದು ಕೀಪ್ಯಾಡ್ ಇದೆ ಅಂತಂದಾಗ ಆಮೇಲೆ ಕನ್ನಡ ಬರೆಯೋದಕ್ಕೆ ಬರೆಯೋದಕ್ಕೆ ಶುರು ಮಾಡ್ತಾ, ಆಮೇಲೆ ಅಭಿಪ್ರಾಯಗಳನ್ನ ಹೇಳೋದಕ್ಕೆ ಶುರು ಮಾಡಿದೆ. ಸೊ ಅದು ಇಲ್ಲಿವರೆಗೂ ಕರ್ಕೊಂಬಂದಿದೆ.
ನೀವು ಫಸ್ಟ್ ಫೋನ್ ತಗೊಂಡಿದ್ದೆ ಯಾವಾಗ?
ಫಸ್ಟು ಫೋನ್ ತೊಗೊಂಡಿದ್ದು ರಿಲಯನ್ಸು. ಅದೇನೂ ಇಲ್ಲ, ಅದು ಫೇಸ್ಬುಕ್ ಗೀಸ್ಬುಕ್ ಏನೂ ಇಲ್ಲ, ಕಲ್ಲರು ಇಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟು ರಿಲಯನ್ಸ್ ಇತ್ತು. ಅದೊಂದು ಹದಿನೈದು ವರ್ಷ ಆಯಿತು.
ಬಟ್ ಒಂದು
ಬರೆಯೋದಕ್ಕೆ ಅಂತ ಅಂದರೆ ನಂಬರ್ ಗೊತ್ತಿಲ್ಲ, ಯಾವುದೋ Nokia double three double zero ಆ ಥರದ್ದು ಯಾವುದೋ ಇದೆ.
ಹ್ಞೂ ಬಟ್ ಸ್ಕ್ರೀನ್ ಟಚ್ ತಗೊಂಡಿದ್ದೆ ಯಾವಾಗ ಫಸ್ಟು?
ಸೊ ಸ್ಕ್ರೀನ್ ಟಚ್ ತೊಗೊಂಡಿದ್ದು ಎಲ್ಲ ಒಂದು six seven years back ಅಷ್ಟೆ, Seven eight years back.
back. but ನೀವು ಅಲ್ಲಿವರೆಗೂ ಸೈಬರಲ್ಲಿಂದಲೇ ಅಪ್ಲೋಡ್ ಮಾಡ್ತಿದ್ರಿ
ಫೋಟೋ ಮಾತ್ರ, ಸೈಬರಲ್ಲೂ ಏನು ಟೈಪ್ ಮಾಡ್ತಾ ಇರಲಿಲ್ಲ.
ಫೋಟೋ? ಸುಮ್ಮನೆ ಏನೂ ಬರೀದಿರಿ ಫೋಟೋ ಅಪ್ಲೋಡ್ ಮಾಡಿಬಿಡ್ತಿದ್ರಿ.
ಸ್ಟಾರ್ಟಿಂಗ್ ಫೇಸ್ಬುಕ್ ಫೋಟೋ ಅಪ್ಲೋಡ್ ಮಾಡ್ಬಿಟ್ಟು ಬರ್ತಾ ಇದ್ದೆ. ಫ್ರೆಂಡ್ ಯಾರೋ ಹೇಳ್ಕೊಟ್ಟಿದ್ದ, ಸೋಶ್ ಸೋಷಿಯಲ್ ಮೀಡಿಯಾ ಫೇಸ್ಬುಕ್ ಹಿಂಗೆಲ್ಲ ಬಂದಿದೆ ಹಿಂಗೆ ಹಿಂಗೆ ಅಂತ. ಆಮೇಲೆ ಹೋದ್ರೆ ಹುಡುಗಿರು ಹುಡುಗಿರು ಕಾಣಿಸೋರು, ಚಂದದ ಹುಡುಗಿರಿಗೆಲ್ಲ ರಿಕ್ವೆಸ್ಟ್ ಕಳ್ಸ್ಬಿಟ್ಟು ಬಂದ್ಬಿಡೇನಿ. ಇನ್ನೊಂದು ದಿವಸ ಹೋಗಿ ನೋಡ್ತೀನಿ ಬ್ಲಾಕು, ಹಂಗೆ ಎಷ್ಟು ಜನ ಕಂಡ್ರೆ ಜನ ಕಳ್ಸಂಗಿಲ್ಲ ಅಂತ ಹಿಂಗೆಲ್ಲ ಆಗ್ತಾಯಿತ್ತು. ಆಮೇಲೆ ಗೊತ್ತಾಯಿತು ಗೊತ್ತಿಲ್ಲದವ್ರು ರಿಕ್ವೆಸ್ಟ್ ಕಳಿಸ್ಬಾರ್ದು. ಅದು ಗೊತ್ತಿಲ್ವಲ್ಲ ನಮಗೆ, ಕಾಲೇಜು ಮನೆ ಬಿಟ್ಟರೆ ಬೇರೆ ಪ್ರಪಂಚ ಗೊತ್ತಿಲ್ಲ.
ಹೌದು.
ಇಲ್ಲೊಂದು ಪ್ರಪಂಚ ಇದೆ, ಚಂದದ ಹುಡುಗಿರು ಕಾಣಿಸ್ತಾವ್ರೆ, ಇಲ್ಲಿ ಫ್ರೆಂಡ್ ಮಾಡ್ಕೊಂಬಿಡೋಣ ಅಂತ.
ಹಾಂ ಹಾಂ
ಇವಾಗ ಅದನ್ನೆಲ್ಲ ದಾಟಿ ಯಾರೋ ಮೆಸೇಜ್ ಮಾಡಿದ್ರು ಇವಾಗ ನಮ್ಮ ಕೆಲಸ. ಬಟ್ ಆವಾಗ ಹಂಗಿಲ್ವಲ್ಲ, ಓ ಹಿಂಗೆಲ್ಲ ಇದೆ ಅಂತಂದ್ಬಿಟ್ಟು add friend add friend add friend.
ಹಾಂ
ಆಮೇಲೆ ಬ್ಲಾಕೇ ಆಗೋಯ್ತು ಒಂದು ವಾರ. ಆಮೇಲೆ ಮತ್ತೆ ಗೊತ್ತಾಯಿತು ಹಿಂಗೆ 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 ಅಂತ. ನಿಧಾನಕ್ಕೆ ಫಾರ್ಮ್ ಬಂದು ಅಲ್ಲಿಂದ ಯೂಸ್ ಮಾಡೋದಕ್ಕೆ ಶುರು ಮಾಡಿ.
Very nice. ನನ್ ನನಗೆ ನಿಮ್ಮ ಒಟ್ಟಾರೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ ನಾನು ಗಮನಿಸಿದ್ದೀನಿ. ಏನು ತಡೆಯಪ್ಪ, ಒಂದು ದೊಡ್ಡ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿಲ್ಲ ಅಥವಾ ಒಂದು ದೊಡ್ಡ ರಿಯಾಲಿಟಿ ಶೋಗೆ ಹೋಗಿ ಬಂದಿಲ್ಲ, ಏನು ಇದು ಹೆಂಗೆ ಸಂಪಾದನೆ ಮಾಡಿದ್ರಿ ಇಷ್ಟು ಜನ ನೀವು? ಯಾಕಂದರೆ ಯಾರು ಯಾರನ್ನಾದ್ರೂ ಸಂಪರ್ಕ ಮಾಡಬೇಕು ಅಂದ್ರೆ ನಾನಾದರೂ ಕೂಡ ನಾವು ಇವ್ರನ್ನೇ ಕೇಳ್ತೀವಿ, ಒಂಚೂರು ಅವ್ರ ಸಮ ಸಂಪರ್ಕ ಮಾಡ್ಕೊಳ್ಳೋಣ ಅಂತ. ಹೆಂಗೆ ಅವರೆಲ್ಲ ಹೆಂಗೆ ಸಂಪಾದನೆ ನಿಮ್ಮದು?
ಇಲ್ಲ, ನನಗೆ ಸೋಷಿಯಲ್ ಮೀಡಿಯಾ ಅಂತೂ ಜಾಸ್ತಿ ಕೊಟ್ಟಿದೆ, ಡೌಟೇ ಬೇಡ.
ಹ್ಞೂ
ಯಾಕೆ ಅಂದರೆ ಈಗ ನಾವು ಯಾರೋ ಒಬ್ಬರು ಸಿಗ್ತಾರೆ, ಹೋಗಿ ಏನಂತ ಮಾತಾಡ್ಸೋದು, ಒಂದು ರೆಕಗ್ನೈಸೇಷನು ಏನೋ ಒಂದು ಬೇಕಲ್ವ.
ಹ್ಞೂ
ಸೋಷಿಯಲ್ ಮೀಡಿಯಾದಲ್ಲಿ ಅದಾಯಿತು, ಅದು ಒಂದಷ್ಟು ಜನ ಸೆಲೆಬ್ರಿಟಿಗಳಿಗೂ ರೀಚ್ ಆಗ್ತಾಯಿತ್ತು, ಒಂದಷ್ಟು ಜನ ಕಾಮನ್ ಮ್ಯಾನ್ಗೂ ರೀಚ್ ಆಗ್ತಾಯಿತ್ತು, ಲೈಕ್ಸು ಶೇರ್ಸು ಫಾಲೋಯಿಂಗ್ ಎಲ್ಲ ಜಾಸ್ತಿ ಆಗ್ತಾಯಿತ್ತು. ಆ್ಯಂಡ್ ನಾನು ಬರ್ದಿರೋದನ್ನು ಒಂದಷ್ಟು ಟ್ರಾಲ್ ಪೇಜಸರೆಲ್ಲ ತೊಗೊಂಡು ಪೋಸ್ಟ್ ಮಾಡ್ತಾಯಿದ್ರು.
ಹ್ಞೂ
ಯಾರು ಬರ್ದು ಕೆಲವ್ರು ಕ್ರೆಡಿಟ್ ಕೊಡ್ತಾಯಿದ್ರು, ಸ್ಕ್ರೀನ್ಶಾಟ್ ಸಮೇತ ಕ್ರೆಡಿಟ್ ಕೊಡ್ತಾಯಿದ್ರು, ಇನ್ನು ಕೆಲವ್ರು ಇಲ್ಲ. ಅದು ಯಾವ ಲೆವೆಲ್ಗೆ ಅಂದರೆ ಯಾವುದಾದ್ರೂ ಅದ್ಭುತವಾಗಿ ಏನಾದರೂ ಚೆನ್ನಾಗಿ ಬರೆದ್ಬಿಟ್ಟು ಮಲಗಿದ್ರೆ ಬೆಳಗ್ಗೆ ಎದ್ರೆ ಆ ಫಾರ್ವರ್ಡ್ ಮೆಸೇಜ್ ನನಗೆ ಹತ್ತು ಬಂದಿರುತ್ತೆ.
ಹಾಂ
ನಾನು ಬರ್ದಿದ್ದೀನಿ ಅಂದರೆ ಹೌದಾ ಸುಳ್ಳು ಹೇಳ್ಬೇಡ ಅಂತ ಹಿಂಗೆಲ್ಲ ಹಿಂಗೆ
ಅಂದರೆ ನಿಮ್ಮ ಬರವಣಿಗೆಯನ್ನು ಟ್ರೋಲ್ ಪೇಜ್ ಅವರು ಅವರೇ ಬರೆದಿರೋ ಥರ ಹಾಕೊಳ್ಳೋದು.
ಟ್ರೋಲ್ ಪೇಜಸ್ಸು ಹಾಂ ಒಂದಷ್ಟು ಕ್ರೆಡಿಟ್ಸ್ ಕೊಟ್ಟಿದ್ದಾರೆ, ನನ್ನ ಸ್ಕ್ರೀನ್ಶಾಟ್ ತೊಗೊಂಡು ನನ್ನ ಹೆಸರು ಸಮೇತ ಹಾಕಿದ್ದಾರೆ.
ಓಕೆ.
ಇನ್ನೊಂದಷ್ಟು ಜನ ಕೊಡ್ತಾ ಇರಲಿಲ್ಲ, ಅವರು ಟ್ರಾಲ್ ಪೇಜ್ ಹಾಕ್ಕೊಂಡು ಇದೆಲ್ಲ ಮಾಡ್ತಾಯಿದ್ರು.
ಹಾಂ
ಸ್ಟಾರ್ಟಿಂಗ್ ತುಂಬ ಹರ್ಟ್ ಆಗ್ತಾಯಿತ್ತು, ಯಾಕಂದರೆ ಟೈಪಿಂಗ್ ನೆಟ್ಟಿಗೆ ಬರ್ತಾ ಇರಲಿಲ್ಲ, ಅಕ್ಷರಗಳೆಲ್ಲ ಹುಡುಕಿ ಬರೆಯೋದು ಈಸಿ.
ಹ್ಞೂ ಹ್ಞೂ
ಅವಾಗ ಇವಾಗೇನು ಟಕ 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 ಅಂತ ಟೈಪ್ ಮಾಡ್ಬಿಡ್ತೀನಿ. ಆ ಹೊಸದ್ರಾಗ ಏನೋ ಯೋಚನೆ ಮಾಡಿ ಹಿಂಗೆಲ್ಲ ಬರ್ದಿತ್ತು, ಹಿಂಗೆ ಕಟ್ಬಿಟ್ಟು ನನಗೆ ಅವ್ರು ಕದ್ದಿರೋದು ಬೇಜಾರಾಗಿಲ್ಲ.
ಹ್ಞೂ
ಅಲ್ಲೋ ಕಮೆಂಟ್ ಹಾಕ್ತೀನಲ್ಲ, ಸೂಪರ್ ಗುರು, ಎಲ್ಲಿದ್ದೆ ಗುರು ನೀನು, ಏನು ತಲೆ ಗುರು ನಿಂದು ಅಂತಾರೆ. ಇದು ಯಾವುದು ದುರಂತ ಇದು ಅಂತ ಅಂದ್ಕೊಂಡು ಸ್ಟಾರ್ಟಿಂಗ್ ಸಿಕ್ಕಾಪಟ್ಟೆ ಹರ್ಟ್ ಆಯಿತು. ಇವಾಗ ಏನೂ ಅನ್ಸಲ್ಲ, ಇವಾಗಲೂ ಕಳಿಸ್ತಾ ಇರ್ತಾರೆ ನೋಡಿ, ಅವ್ರ ಅವ್ರೈಕೋ, ಅಯ್ಯೋ ದಿನ ಸಾಯೋರ್ಗಳು ಎದೆಲ್ ಕಲ್ಲಿದ್ದಂಗೆ ಇವೆಲ್ಲ ಅಂತಾರೆ, ಅಯ್ಯೋ ದಿನ ಸಾಯೋರ್ಗಳು ಅಳೋರು ಯಾರು ಅಂತಂದ್ಬಿಟ್ಟು ಸಂತೋಷ ಅಂತ ಅಂದ್ಬಿಟ್ಟು ನಾನೇ ಅಲ್ಲಿ ಏನೋ ಒಂದು ತಮಾಷೆಗೆ ಹಾಕ್ಬಿಡ್ತೀನಿ, ಸೂಪರ್ ಗುರು ಅಂತ.
ಎದೆಯಲ್ಲಿ ಕಲ್ಲಿದ್ದು ಇದೆಲ್ಲ ನಾಟ. ನಾನು ಇತ್ತೀಚೆಗೆ ನೋಡ್ತಿದ್ದೆ ಯಶ್ ಅವರ ತಾಯಿ ಬಗ್ಗೆ ಏನೋ ಏನು ಬರ್ದಿದ್ರಿ ನೀವು ಎಕ್ಸಾಕ್ಟ್ಲಿ, ಏನು ವಿಡಿಯೋ ಮಾಡಿದ್ರಿ?
ಹೌದು, ನನ್ನ ಏನು ವಿಡಿಯೋ ಮಾಡಿದ್ದು ಅಂದರೆ ಅದೇ ಯಶ್ ಅವ್ರು ಎಲ್ಲೂ ರಿಯಾಕ್ಟ್ ಮಾಡಿರಲಿಲ್ಲ, ಪುಷ್ಪಮ್ಮ ಸ್ವಲ್ಪ ಎಕ್ಸೈಟ್ಮೆಂಟಲ್ಲಿ ಮಾತಾಡ್ತಾ ಇದ್ರಲ್ಲ. ಯಶ್ ಅವ್ರಿಗೆ ಕೆ ಜಿ ಎಫ್ ದಾಖಲೆ ಮುರಿಯೋದಕ್ಕೆ ಅಲ್ಲು ಅರ್ಜುನ್ ಪುಷ್ಪ ಬರ್ತಿದೆ ಅಂದಾಗ್ಲೂ ತಲೆ ಕೆಡ್ಸ್ಕೊಂಡಿಲ್ಲ, ಇಂಟರ್ವ್ಯೂ ಅಲ್ಲಿ ಮಾತಾಡೋದಕ್ಕೆ ಇವರಮ್ಮ ಪುಷ್ಪ ಹೋಗ್ತಿದ್ದಾರೆ ಅಂತ ಸಾಕು ತಲೆ ಕೆಟ್ಟೋಗಿರುತ್ತೆ ಅಂತ ಬರ್ದಿದ್ದೆ, ವಿಡಿಯೋ ಮಾಡಿದ್ದೆ.
ಪುಷ್ಪ ವಿಡಿಯೋ ಮಾಡಿದ್ರಿ. ಸೊ ಓಕೆ, ಅದನ್ನು ಬೇರೆಯವರು
ಅದನ್ನು ಅದನ್ನು ಅಷ್ಟೇ ಒಂದೇ, ಅದು ಸಿಕ್ಕಾಪಟ್ಟೆ ವೈರಲ್ ಆಯಿತು. ಟೂ ಮಿಲಿಯನ್ ಇಪ್ಪತ್ತು ಲಕ್ಷ ಜನ ನೋಡಿದ್ದಾರೆ, ಬೇರೆ ಕಡೆ ಎಲ್ಲ ಸೇವ್ ಮಾಡ್ಕೊಂಡು ಇನ್ಕ್ಲೂಡಿಂಗ್ ಬಿ ಟಿ ವಿ ಒಂದಷ್ಟು ಚಾನಲ್ಸು ಹಾಕಿದ್ದಾರೆ. ನನ್ನ ಮೆಂಟಾಲಿಟಿ ಏನಿತ್ತು ಅಂದರೆ ಬರವಣಿಗೆನು ಕದೀತಾ ಇದ್ರಲ್ಲ, ಈಗಲೂ ಅಷ್ಟೇ ನಾನು ಎಂಟು ಪೋಸ್ಟು ಬರ್ದಾಕಿದ್ರೆ ಇನ್ನೆರಡು ವೀಡಿಯೋ ಮಾಡಿರ್ತೀನಿ, ಸುಮ್ಮನೆ ಸೆಲ್ಫಿ ವೀಡಿಯೋ ಮಾಡಿಬಿಟ್ಟು ಹಾಕಿರ್ತೀನಿ, ಏ ಇದೇಂಗೆ ಕದೀತಾರೆ ಅಂತ.
ಹ್ಞೂ
ಇದನ್ನು ಕದೀತಾರೆ, ನಾ ಡೈಲಾಗ್ ನಂದೇ ಇದೆ, ಬ್ಯಾಕ್ಗ್ರೌಂಡ್ ನಂದೇ ಇದೆ, ಯಾರು ಅದು ರೀಲ್ ಥರ ಸೇಮ್ ಟಿಕ್ ಟಾಕ್ ಥರ ಮಾತಾಡ್ಬಿಟ್ಟು ಹಾಕ್ಬಿಟ್ಟಿದ್ದಾರೆ, ರಿಮಿಕ್ಸ್ ಮಾಡಿ ಹಾಕ್ಬಿಟ್ಟಿದ್ದಾರೆ.
ಹಾಂ ರಿಮಿಕ್ಸ್ ಮಾಡಿದ್ದಾರೆ ಅಂದರೆ. ಹ್ಞೂ
ಅದು ನೋಡಿದ್ರೆ ಕಿತ್ಕೊಂಡು ಹೋಗ್ತಾ ಇದೆ, ಅಲ್ಲೂ ಒನ್ ಮಿಲಿಯನ್ನು, ಬಟ್ ನನ್ನ ಫೋಟೋ ನನ್ನ ಫೇಸ್ ರೀಚ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ನೋಡ್ಬಿಟ್ಟು ತಮಾಷೆಗೆ ಅಣ್ಣ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಅಣ್ಣ, ಸೂಪರ್ ಅಣ್ಣ ಅಂತ ಹಾಕಿದ್ದೆ.
ನೀವೇ ಹೋಗಿ.
ನಾನು ಇವಾಗ ಕಮೆಂಟ್ ಹಾಕಿದ್ದೆ.
ಓಕೆ.
ಓಕೆ,
ಅಯ್ಯೋ, ಆಮೇಲೆ ಅದಕ್ಕೆ ರೂಪೇಶ್ ರಾಜಣ್ಣ ಬಂದು ಕಮೆಂಟ್ ಹಾಕಿದ್ರು, ನನ್ನ ಡೈಲಾಗ್ ಇದು ಅಂತ. ನಾನು ಮನ್ಸಲ್ಲಿ ಅಣ್ಣ ನನ್ನ ಓ ಆರ್ಯವರ್ಧನ್ದು ರೂಪೇಶ್ ರಾಜಣ್ಣ ಬಂದು ಅಲ್ಲಿ ಕಮೆಂಟ್ ಮಾಡಿದ್ರು, ನನ್ನ ಡೈಲಾಗ್ ಇದು ಅಂತ.
ಯಾವ್ದು ಇಲ್ಲಿ ಅದು ಅಣ್ಣ ಸಕ್ಕರೆ ಆಕ್ಟಿಂಗ್ ಮಾಡಿ.
ಅಣ್ಣ ನನ್ನ ಪೋಸ್ಟನ್ನೇ ಕದ್ದವ್ರು, ನಾನು ಸುಮ್ಮನೆ ಇಲ್ದ ಯಾವ್ದೋ ಡೈಲಾಗ್ ಹೇಳ್ತೀಯ ಅನ್ಕೊಂಡು.
ಓಕೆ, ಅದು ಯಾವ್ದು ಯಾವ ಡೈಲಾಗ್ ಅದು? ರೂಪೇಶ್ ರಾಜನ್ ಅವರು
ಆರ್ಯವರ್ಧನ್ ರೂಪೇಶ್ ರಾಜಣ್ಣನ್ಗೆ ಹೇಳಿದ್ದು, ಯಾಕ್ರಿ ಹಾಂ ಬಿಗ್ ಬಾಸಲ್ಲಿ ಯಾಕೆ ನೀವು ಹೊಡೆದ್ರಿ ಅಂದರೆ ಆವಾಗ ಹ್ಞೂ ಹ್ಞೂ
ಬಿಗ್ ಬಾಸ್ ಅಲ್ಲಿ ಏನೋ ಹಿಂಗೆ ಮಾತಾಡ್ತಿರ್ತಾರೆ. ನನಗೆ ಹೇಳ್ತೀನಿ ನಿಮ್ಮನ್ನ, ಏನೋ ಹೇಳಿ ಅಂದರೆ ನೀವು ರೂಪೇಶ್ ರಾಜಣ್ಣನ, ನೀವು ಆರ್ಯವರ್ಧನ.
ನಾನು ನಾನು ಆರ್ಯವರ್ಧನ್. ಹ್ಞೂ
ಓಕೆ, ನೀವು ನೀವು ಯಾಕೆ ನಂಗೆ ನಂಗೆ ನೋವಾಯ್ತು ರೀ ಅದು.
ಎರಡು ಮೂರು ಎರಡು ಮೂರು ಸೆಕೆಂಡ್ ಹಿಂಗೆ ನೋಡ್ಬಿಟ್ಟು, ಅಣ್ಣ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣಣ್ಣ.
ನಾವು ಹಾಂ ಹಿಂಗೆ ನೋಡ್ತಾರ ಅವ್ರು, ಅಣ್ಣ ಸಖತ್ತಾಗಿ ಆಕ್ಟಿಂಗ್ ಮಾಡ್ರಿ.
ರೂಪೇಶ್ ರಾಜಣ್ಣ ಬ್ಲೈಂಡ್ ಆಗೋದ್ರು. ಆ ಎಪಿಸೋಡ್ ನಾನು ನೋಡಿದ್ದೀನಿ ಟಿ ವಿಯಲ್ಲಿ. ಪಾಪ ರೂಪೇಶ್ ರಾಜಣ್ಣಂದು ಏನೂ ತಪ್ಪಿಲ್ಲ, ಆರ್ಯವರ್ಧನ್ದೇ ತಪ್ಪು.
ಅಲ್ಲೆಲ್ಲ ನಗ್ತಾವ್ರೆ.
ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಹೊಡೆದಿದ್ದಾರೆ. ಅದನ್ನ ಯಾಕೆ ಅಂತ ಕೇಳಿದ್ರೆ, ಅಣ್ಣ ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತೀಯ ಕಣಣ್ಣ ಅಂತ. ನಾನು ಹೋಗಿ ಗುರುಗಳ ಹತ್ರ ಒಳ್ಳೆ ಗುರುಗಳು ಇದೆಲ್ಲ ಹೇಗ್ ಬೇಕು, ಹ್ಞೂ ಹೌದು, ಇದೆಲ್ಲ ಹೇಗ್ ಬೇಕಾಗಿರೋದೆ ಬಿಗ್ ಬಾಸ್ಗೆಲ್ಲ ಹೋದ್ಮೇಲೆ ತಡ್ಕೊಬೇಕಾಗಿರೋದೆ ಅಂತ ಅಂದ್ಕೊಂಡು ಹಿಂಗಾಯ್ತು ಕತೆ.
ನನ್ ನಂಗೆ ನೋವಾಗುತ್ತದು ಅಂತ ಅವರು. ರೂಪೇಶ್ ರಾಜಣ್ಣ ಅವರು ನಿಮ್ಮ ಸ್ನೇಹಿತರ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯ.
ಸೋಷಿಯಲ್ ಮೀಡಿಯಾದಲ್ಲೇ ಪರಿಚಯ ಆದವರು ಅವ್ರಿಗೆ. ಆ್ಯಂಡ್ ಅವ್ರ ಬಗ್ಗೆ ಖುಷಿ ಇದೆ.
ಹ್ಞೂ
ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದು ನಾನು ಅವ್ರ ಫೋಟೋಗೆ ಅವರ ಕನ್ನಡದ ಕೆಲಸಗಳನ್ನು ನೋಡ್ಕೊಂಬಂದಿದ್ದೆ.
ಹ್ಞೂ
ಸಪೋರ್ಟ್ ನನ್ನ ನನ್ನ ತಾಕತ್ತು ಎಷ್ಟಿದೆಯೋ ಅಷ್ಟು ಸಪೋರ್ಟ್ ಮಾಡ್ಕೊಂಬಂದಿದ್ದೆ. ಯಾವುದಾದ್ರು ಒಂದು ರಾಜ್ಯೋತ್ಸವ ಮಾಡಿದಾಗ ಹೋಗೋದು, ಬೆಂಬಲ ಕೊಡೋದು, ಸೋಷಿಯಲ್ ಮೀಡಿಯಾ ಮುಖಾಂತರ ಒಂದು ಪೋಸ್ಟ್ ಹಾಕೋದು.
ಹ್ಞೂ
ಆ್ಯಂಡ್ ಅವರು ಕೂಡ ನನ್ನ ಬರವಣಿಗೆಯನ್ನು ಅಷ್ಟೇ ಇಷ್ಟಪಟ್ಟು ಅವ್ರು ಡೈರೆಕ್ಟಾಗಿ ಹೇಳಿದ್ದಾರೆ. ಅವ್ರದ್ದೊಂದು ಬರ್ತ್ಡೇ ಇತ್ತು, ಹುಟ್ಟುಹಬ್ಬ ಇತ್ತು, ಕರೆದಿದ್ರು.
ಹ್ಞೂ ಹ್ಞೂ
ಒಂದು ಸಾವಿರ ಜನ ಆಸುಪಾಸು ಇದ್ದರು. ಮೈಕ್ ಎತ್ಕೊಂಡು ವೇದಿಕೆಯಲ್ಲಿ ಹೇಳಿದ್ದಾರೆ, ದಿನನಿತ್ಯ ಬೆಳಗ್ಗೆಯಿಂದ ಸಂಜೆವರೆಗೂ ನಂಗೆ ಸಾಕಷ್ಟು ಕೆಲಸಗಳಿರುತ್ತೆ, ಒತ್ತಡ ಇರುತ್ತೆ.
ಹ್ಞೂ
ಸಂಜೆ ಆಗಿ ಫೇಸ್ಬುಕ್ ಓಪನ್ ಮಾಡಿದ್ರೆ ಒಂದು ಸ್ವಲ್ಪ ಖುಷಿ ಕೊಡೋದು ಅವಿನಾಶ್ ಪೋಸ್ಟ್ಗಳು, ನಾನು ನೋಡ್ತೀನಿ, ಮಜಾ ಮಾಡ್ತೀನಿ, ಎಂಜಾಯ್ ಮಾಡ್ತೀನಿ ಅಂತ.
ಹ್ಞೂ
ಸೊ ಆಗ ಸೋಷಿಯಲ್ ಮೀಡಿಯಾ ಮುಖಾಂತರನೇ ಪರಿಚಯ ಆಗಿ ಈಗ ಪರ್ಸ್ನಲ್ ಕಾಂಟ್ಯಾಕ್ಟಲ್ಲಿ ಇದ್ದೀವಿ. ಅವ್ರ ಕೆಲಸಗಳು ಮಾಡಿದಾಗ ನನ್ನ ಕಡೆಯಿಂದ ಏನಾಗುತ್ತೆ, ಇಲ್ಲ ನನಗೇನಾದರೂ ಬೇಕಂದರೆ ಅವರು.
ಹ್ಞೂ
ಸೊ ಹಾಗಾಗಿ ಸಿಕ್ಕಾಪಟ್ಟೆ ಗೌರವ ಇದೆ ಅವ್ರ ಮೇಲೆ.
Very nice. ಅಂದರೆ ನನ್ನ ಮೂಲ ವಿಚಾರ ಏನಂದರೆ ನಿಮಗೆ ಕೇಳುವ ಈ ಈ ಸೋಷಿಯಲ್ ಮೀಡಿಯಾ ನಿಮ್ಮ ಇದೇನಪ್ಪ ನನ್ನ ಬದುಕು ಇಷ್ಟೇ ಆಯ್ತಲ್ಲ, ಯಾರು ಕೇಳಿದಾಗ ನೀವೇನು ಹೇಳ್ತೀರಾ? ಅಂದರೆ ಏನು ಮಾಡ್ತಿದ್ದೀಯಪ್ಪ ಅಂದರೆ ಏನು ಹೇಳ್ತೀರಾ?
ನಂದು ನಾನು ಸಿನಿಮಾದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. Cream biscuit, yes, Cream Biscuit Entertainments ಇದೆ.
ಹಂಗೆ ಹೇಳ್ತೀರಾ? ಎಷ್ಟೋ ಸೋಷಿಯಲ್ ಮೀಡಿಯಾ ಕಂಟೆಂಟ್ ಕ್ರಿಯೇಟ್ರಿಗೆ ಇದೊಂದು ಯಾವಾಗಲೂ ಏನು ಮಾಡ್ತೀರ, ನಾನು ಕ್ರಿಯೇಟರ್ ಅಂದರೆ ಹಳ್ಳಿ ಕಡೆ ಅದು ಅರ್ಥ ಆಗಲ್ಲ.
ಹ್ಞೂ ಅಲ್ಲ, ನಾನು ಇವಾಗ್ಲೂ ಕ್ರಿಯೇಟ್ರ್ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ, ಅದನ್ನು ಒಪ್ಕೊಳ್ಳೋದಕ್ಕೂ ನಾನು ರೆಡಿ ಇಲ್ಲ. ಸೋಷಿಯಲ್ ಮೀಡಿಯಾ ನಾನು ಫ್ರೀ ಟೈಮಲ್ಲಿ ಯೂಸ್ ಮಾಡೋದಕ್ಕೆ ಇಟ್ಕೊಂಡಿರೋದು. ಮುಂಚೆ ಆದರೂ ರೆಗ್ಯುಲರಾಗಿ ಬರೀತಾ ಇದ್ದೆ, ಈಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ನಂದು ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ ಕಂಪನಿ ಇದೆ, ಕ್ರೀಮ್ ಬಿಸ್ಕೆಟ್ ಎಂಟರ್ಟೈನ್ಮೆಂಟ್ಸ್ ಅಂತ. ಫಿಫ್ತ್ ಬ್ಯಾಚ್ ಇವಾಗ ಶುರುವಾಗಿದೆ, ಸಾರಿ ಸಿಕ್ಸ್ತ್ ಬ್ಯಾಚ್ ಶುರುವಾಗಿದೆ, ಕ್ಲಾಸಸ್ ನಡೀತಾ ಇದೆ.
ಹ್ಞೂ
ಆ ಕಡೆ ಗಮನ ಕೊಡಬೇಕು. ಎರಡು ಸಿನಿಮಾ ಬರೆಯೋದಕ್ಕೆ ಒಪ್ಕೊಂಡಿದ್ದೀನಿ, ಆ ಕಡೆ ಗಮನ ಕೊಡಬೇಕು.
ಹ್ಞೂ
ಎರಡು ಸಿನಿಮಾ ಆ್ಯಕ್ಟ್ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ, ಅದು ಮಾಡಬೇಕು. ಅದ್ರ ಮಧ್ಯೆ ಇಂಡಸ್ಟ್ರಿ ರಿಲೇಟೆಡ್ ಒಂದಷ್ಟು ಕ್ರಿಕೆಟ್ ಆಡ್ತಾ ಇರ್ತೀನಿ, Sandalwood Premier League, Influencers Premier League, ಇನ್ನೊಂದಿಷ್ಟು ಬರ್ತಾ ಇದೆ, ಇಷ್ಟೆಲ್ಲ ಇದೆ. ಇದ್ರ ಮಧ್ಯೆ ಸೋಷಿಯಲ್ ಮೀಡಿಯಾ ಒಂದು ಭಾಗ. ಸೋಷಿಯಲ್ ಮೀಡಿಯಾನೇ ಪ್ರಪಂಚ ಅಲ್ಲ.
ಓಕೆ.
ಇವಾಗ್ಲೂ ನನಗಿರೋದು ಒಂದು ನಲ್ವತ್ತು ಸಾವಿರ ಫಾಲೋವರ್ಸ್ ಇದ್ದಾರೆ. ಇಲ್ಲಿವರೆಗೂ ಒಂದು ಬ್ರ್ಯಾಂಡ್ ಪ್ರಮೋಷನ್ ಮಾಡಿಲ್ಲ. ದಿವಸಕ್ಕೆ ಒಂದಾದರೂ ಮೆಸೇಜ್ ಬರುತ್ತೆ.
ಹ್ಞೂ
ಈ ಥರ ಹಿಂಗೆ ಮಾಡಿ ಅಂತ. ನಾನು ಈಗಲೂ ಯೋಚನೆ ಮಾಡ್ತಾ ಇದ್ದೀನಿ, ಇವೆಲ್ಲ ಮಾಡಬೇಕಾ, ಗೊಂದಲ ಇವಾಗ್ಲೂ, ಇವೆಲ್ಲ ಮಾಡಬೇಕಾ, ಓಕೆ ನಾನು ಹೇಳ್ತೀನಿ ಹೇಳ್ತೀನಿ ಅಂದ್ಬಿಟ್ಟು ಇಲ್ಲಿವರೆಗೂ ಒಂದು ಮಾಡಿಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ.
ಆ್ಯಂಡ್ ಇನ್ಫ್ಲೂಯೆನ್ಸರ್ ಅಂತಲೂ ಎಲ್ಲೂ ಹೇಳ್ಕೊಂಡಿಲ್ಲ.
ಈಗ ನಿಮ್ಮ ಹೆಸರು ಎಲ್ಲರೂ ಟಿ ವಿಲಿ ಮಾತಾಡ್ಬೇಕಾದ್ರೆ ಕೆಳಗಡೆ Surasundra Avinash ಕೆಳಗಡೆ ಏನು ಹಾಕ್ತಾರೆ?
ನಟ ಅಂತ ಹಾಕ್ತಾರೆ, ನಟ ಅಂತ ಹಾಕ್ತಾರೆ, ಅಥವಾ ಎಂಟರ್ಪ್ರನರ್ ಅಂತ ಹಾಕ್ತಾರೆ.
ನಟ ಅಂತ ಹಾಕ್ತಾರೆ. ಓಕೆ ಓಕೆ, ಉದ್ಯಮಿ ಅಂತ ಹಾಕ್ತಾರೆ.
ಹ್ಞೂ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂತಲೂ ಹಾಕಿದ್ದಾರೆ. ಅದು ನಾನು ಒಪ್ಪಲ್ಲ, ಬಟ್ ಅವ್ರು ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ.
ಓಕೆ ಓಕೆ, ನೀವು ಒಬ್ಬೊಬ್ರಿಗೆ ಒಂದೊಂದು ಥರ ಕಾಣ್ತೀರಾ.
ಸೊ ಹಾಗಾಗಿ ಹೇಳ್ತಾರೆ ಒಬ್ಬೊಬ್ಬರು ಒಂದೊಂದು ಥರ. ಕೆಲವ್ರು ಕೇಳೋದೇ ಇಲ್ಲ, ಬಿಲ್ಡಪ್ಪೇ ಕೊಟ್ಬಿಡ್ತಾರೆ. ಬಿಗ್ ಬಾಸ್ ನಾನು ಜಾಸ್ತಿ ಮಾತಾಡಲ್ಲ, ಎಲ್ಲೋ ಹೋದಾಗ ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬಿಡ್ತಾರೆ. ನಾನು ಇದನ್ನ ಯಾಕೆ ಹೇಳ್ತೀರಾ ಗುರು ಒಂದು ದಿವಸದ ಜರ್ನಿಗೆ ಅಂತ. ಸೊ ಅವರೇ ನಟ ಅಂತ ಹಾಕ್ಬಿಡ್ತಾರೆ, ಅಥವಾ ಕ್ರಿಕೆಟ್ ಮಾತಾಡೋದಕ್ಕೆ ಹೋದರೆ ಕ್ರಿಕೆಟ್ ವಿಮರ್ಶಕ ಅಂತ ಹಾಕ್ತಾರೆ, ಕ್ರಿಕೆಟ್ ಅನಾಲಿಸ್ಟ್ ಅಂತ ಹಾಕ್ತಾರೆ, ಎಂಟರ್ಪ್ರನರ್ ಅಂತ ಹಾಕ್ತಾರೆ.
ವಿಮರ್ಶಕ ಅಂತ ಹಾಕ್ತಾರೆ. ಹಾಂ ಹಾಂ
ಸೊ ಹಾಗಾಗಿ ವೆಬ್ ಸೀರೀಸ್ ಡೈರೆಕ್ಟ್ ಮಾಡಿದ್ದೆ, ಅದಕ್ಕೆ ಡೈರೆಕ್ಟರ್ ಅಂತ ಹಾಕ್ತಾರೆ.
ಹಾಂ ಹಾಂ ಹಾಂ.
ನಾನು ವೆಬ್ ಸೀರೀಸ್ ಡೈರೆಕ್ಟ್ ಮಾಡಿದೆ, ಶಾರ್ಟ್ ಫಿಲಮ್ಸ್ ಡೈರೆಕ್ಟ್ ಮಾಡಿದೆ ಅನ್ನೋ ಕಾರಣಕ್ಕೆ ಡೈರೆಕ್ಟರ್ ಅಂತ ಹಾಕೋದನ್ನ ನಾನು ಒಪ್ಪಲ್ಲ. ಅದಕ್ಕೊಂದು ತೂಕ ಇದೆ ಒಂದು.
ಪುಣ್ಯ ಶಾಸಕರು ಅಂತ ಹಾಕಿಲ್ಲ ಎಲ್ಲೋ.
ಹಾಂ, ಸೊ ಹಂಗೆ ನಾನು
ರಾಜರಾಜೇಶ್ವರಿ ನಗರ ಶಾಸಕ.
ಆರು ಏಳು ದೋಣಿ ಮೇಲೆ ಕಾಲಿಟ್ಬಿಟ್ಟಿದ್ದೀನಲ್ಲ. ಸೊ ಹಾಗಾಗಿ ಇನ್ಫ್ಲೂಯೆನ್ಸರು ಅಂತಾರೆ, ನಟ ಅಂತಾರೆ, ಬರಹಗಾರ ಅಂತಾರೆ. ನಾನು ಬರಹಗಾರನೂ ಒಪ್ಪಲ್ಲ ಇವಾಗ್ಲೂ. ನಾನು ಪ್ಯಾಷನ್ಗೆ ಬರೆಯೋದು ಅದನ್ನು.
ಈಗ ನೆಕ್ಸ್ಟ್ ಯಾರ ಪ್ರೋಗ್ರಾಮ್ ಅಣ್ಣ ನಿಮ್ಮನ್ನು ಕರೆಸ್ಬೇಕು, ಬಟ್ ಕೆಳಗಡೆ ಏನು ಹಾಕ್ಲಣ್ಣ?
ಮೊನ್ನೆ ಇದರಲ್ಲಿ ಟೌನ್ ಹಾಲ್ಗೆ ಒಂದು ಇವೆಂಟ್ಗೆ ಹೋಗಿದ್ದೆ. ಅವರು ಹೊಸ ಪರಿಚಯ ಆದರು. ಹೊಸ ಪರಿಚಯ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಗೆಸ್ಟಾಗಿ ಬರಬೇಕು ಅಂದರು. ನಾನು ಏನು ಕರೀತಾರೆ ಅಂತ ಅಂದ್ಬಿಟ್ಟು ಹೋದೆ. ಅವ್ರು ಸ್ವಲ್ಪ ತಿಳ್ಕೊಬೇಕಾಗಿತ್ತು ನನ್ನ ಬಗ್ಗೆ. ಬೇರೆದೆಲ್ಲ ಹೇಳಿದ್ರು, ಸಾಹಿತಿಗಳು ಅಂದ್ಬಿಟ್ಟಿದ್ದಾರೆ. ನಾನು ಇದು ಯಾವ್ದು ಗುರು ಇಷ್ಟೊಂದು ಹೈ ವೋಲ್ಟೇಜ್ ಇದೆಲ್ಲ ನಾನು ಅದಕ್ಕೊಂದು ತೂಕ ಇದೆ, ಸಾಹಿತಿಗಳು, ಬರಹಗಾರರು ಅದು ಇದು ಅಂದ್ಬಿಟ್ಟಿದ್ದಾರೆ. ನಾನು ಹ್ಞೂ ಇನ್ನೂ ಏನೇನು ಬುದ್ಧಿಜೀವಿಗಳು, ಚಿಂತಕರು, ಒಂದು ಸ್ಟೇಟ್ಮೆಂಟ್ನ ಕನ್ಸಿಡರ್ ಮಾಡಿ ಬಲಪಂಥೀಯ ಬಲವಂತ, ಎಡಪಂಥೀಯ ಎಡಗೈ ರಾಜ, ಏನೇನು ಕೊಟ್ಬಿಡ್ತಾರೋ ಗೊತ್ತಿಲ್ಲ.
ಚಿಂತಕರು.
ಸೊ ಹಿಂಗೆಲ್ಲ
ಪುಣ್ಯ ಎಲ್ಲೂ ನಟಿ ಅಂತ ಹಾಕದಂಗೆ ನೋಡ್ಕೊಳ್ಳಿ.
ಸೊ ಅದಕ್ಕೆ ನಾನು ಸಿಂಪಲ್ಲಾಗಿ ಇಟ್ಟಿರ್ತೀನಿ ಎಲ್ಲ. ಅವಿನಾಶು ನಾರ್ಮಲ್ಲಾಗಿ ಹಾಕಿ, ಏನು ಬೇಡ, ಇದೇ ಬೇಡ, ಏನು ಪೋಸ್ಟೇ ಬೇಡ, ನಾನು ಬರ್ತೀನಿ ಹೋಗ್ತೀನಿ. ಕೆಲವೊಂದು ಕಡೆ ಎಲ್ಲಾದರೂ ಗೆಸ್ಟಾಗಿ ಹೋದಾಗೂ ಅಷ್ಟೇ, ನಾನು ಗೆಸ್ಟಾಗಿ ಬರೋದನ್ನೇ, ಗೆಸ್ಟ್ ಅನ್ನೋದನ್ನೇ ನಾನು ಜೀರ್ಣ ಮಾಡ್ಕೊಳ್ಳೋದಕ್ಕಾಗಲ್ಲ. ಇನ್ನು ಅದರಲ್ಲಿ ಆ ಬಿಲ್ಡಪ್ ವೀಡಿಯೋ ಅದು ಇದು,
ಇಲ್ಲ ಇಲ್ಲ, ನೀವು ಗೆಸ್ಟ್ ಆಗ್ಲಿಕ್ಕೆ ಡಿಸರ್ವ್ ಇದ್ದೀರಿ, ಬಟ್ ಕೆಳಗಡೆ ಅದು ನಿಮ್ಮ ಕೈಲಿರಲ್ಲ.
ಅದೇ ಆರು ಏಳು ದೋಣಿ ಮೇಲೆ ಕಾಲಿಟ್ಬಿಟ್ಟಿದ್ದೀನಲ್ಲ.
ನೆಕ್ಸ್ಟು ಯಾವ್ದಾರ ಪ್ರೋಗ್ರಾಮ್ಗೆ ಕಾರ್ ಇಳಿದ ತಕ್ಷಣ ಬ್ಯಾನರ್ ಇಲ್ಲೇ ಕೆಳಗಡೆ ಏನು ಅಕ್ಷರ, ಕೆಳಗಡೆ ಏನು ಅಕ್ಷರ ನೋಡು.
ಅವೆಲ್ಲ ಒಂದು ಸಮಸ್ಯೆ. ನನ್ನ ಬರ್ಡೇ ಟೈಮಲ್ಲಿ ನಾನೇ ಒಂದು ಡೈರೆಕ್ಟಾಗಿ ಪೋಸ್ಟ್ ಹಾಕಿದ್ದೆ. ಬರ್ಡೇಗಿಂತ ಮುಂಚೆ ದಿವಸ ಒಂದಷ್ಟು ಜನ ಅಡ್ವಾನ್ಸಾಗೆಲ್ಲ ವಿಶ್ ಮಾಡ್ತಾರಲ್ಲ, ಆವಾಗೆಲ್ಲ ಎಲ್ಲ ಫೋಟೋ ತೊಗೊಂಡು ಸಾಂಗೆಲ್ಲ, ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ನ ಹಿಂದೆ, ನಾನು ಫಸ್ಟೇ ಹಾಕ್ಬಿಡ್ತೀನಿ, ಮರ್ಯಾದೆ ಕಳಿಬೇಡಿ, ನನ್ನ ತೂಕಕ್ಕೆ ನನ್ನ ಲೆವೆಲ್ಗೆ ಯಾವ ಸಾಂಗ್ ಸೂಟ್ ಹಾಕುತ್ತೋ ಅದು ಹಾಕಿ, ಏನು build up songs K G ಎಫ್ದು ಅದು ಇದು ಅಂತ ಹಿಂಗೆಲ್ಲ ಆಗ್ತಾ ಇರುತ್ತೆ, ಮಜಾ ಮಾಡ್ತಾ ಇರ್ತೀನಿ.
ಏ ಸಾಕ, ನಾನು ಗಮನಿಸ್ತೀನಿ. ಅಯ್ಯೋ ನಿಮ್ಮ ಸ್ನೇಹಿತ ವರ್ಗ ಕಮೆಂಟು ಅಷ್ಟೇ, ಏನು ಹುಡ್ದಾಗ್ಲಿಂದ ಜೊತೆ ಇರೋರು ಅನ್ನಂಗಿರ್ತಾರೆ ಎಲ್ಲ ಕಮೆಂಟ್ ಕೆಳಗಡೆ.
ಅದೆಲ್ಲ ಮಜಾ ಕೊಡುತ್ತೆ. ಅದು ಹೊಸ್ದಾಗಿ ಪರಿಚಯ ಆದ್ರೂ ಒನ್ ಆಫ್ the ಫ್ಯಾಮಿಲಿಯಲ್ಲಿ ಪಾರ್ಟ್ ಅಂದ್ಕೊಂಡಿರ್ತಾರೆ, ಇಲ್ಲ ಸೋಷಿಯಲ್ ಮೀಡಿಯಾ ಹುಡ್ಕೊಂಬರ್ತಾರೆ.
ಸೂಪರ್. ಹಾಂ
ಆ್ಯಂಡ್ ನಾಲ್ಕೈದು ದಿವಸ ಆಗಿ ಒಂದು ಏನಾದರೂ ಪೋಸ್ಟ್ ಮಾಡಿಲ್ಲ ಅಂದರೆ ಅಣ್ಣ ಇಲ್ಲ ಅಣ್ಣ ಹಾಕಿಲ್ಲ ಅಂತಾರೆ. ಇನ್ನು ಕೆಲವ್ರು ಕ್ಯೂಟಾಗಿ ಧಮ್ಕಿನೇ ಹಾಕ್ತಾರೆ. ಆರ್ ಸಿ ಬಿ ಮ್ಯಾಚ್ ಆಗಿರುತ್ತೆ, ಆರ್ ಸಿ ಬಿ ಮ್ಯಾಚ್ ಆಗಿದ ತಕ್ಷಣ ನನ್ನ ಆರ್ ಸಿ ಬಿ ಅಭಿಮಾನಿ ಗೊತ್ತಿರೋದೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ.
ಹ್ಞೂ
ಮ್ಯಾಚ್ ಆಗಿದ ತಕ್ಷಣ ಸೋಲ್ತಾರೋ ಗೆಲ್ತಾರೋ ಒಂದು ಏನಾದರೂ ಒಂದು ಕ್ರಿಯೇಟಿವ್ ಆಗಿ ಏನೋ ಒಂದು ಪೋಸ್ಟ್ ಹಾಕಿ ಅಭ್ಯಾಸ. ಮ್ಯಾಚ್ ಗೆದ್ದಿರ್ತಾರೆ, ಹದಿನೈದು ನಿಮಿಷ ಆಗಿರುತ್ತೆ ಅಷ್ಟೇ, ಏನೂ ಹಾಕಿರಲ್ಲ.
ಹಾಂ
ಆರ್ ಸಿ ಬಿ ಫ್ಯಾನ್ಸ್ ಬರ್ತಾರೆ, ಗುರು ಇವಾಗ ಆಗ್ತೀಯಾ ಇಲ್ವಾ ಅಂತಾರೆ. ಇದೇನು ಪ್ರೀತಿನಾ ಧಮ್ಕಿನಾ ಇದು?
ಈ ಆರ್ ಸಿ ಬಿ ಗೆದ್ದಾಗ ನೀವು ರೆಡಿ ಮಾಡ್ಕೊಂಡಿದ್ರ ಮೊದಲೇ?
ಏನೂ ರೆಡಿ ಮಾಡೋದಕ್ಕಾಗಲ್ಲ. ಯಾಕೆ ಅಂದರೆ ಗೆಲುವು ಸೋಲಿಗೆ ರೆಡಿ ಮಾಡ್ಕೊಬೋದು, ಬಟ್ ನಾನು ಗೆಲುವು ಸೋಲಿಗೆ ಬರೆಯೋದಕ್ಕಿಂತ ಆ ಟೈಮಲ್ಲಿ ಏನಾಗಿರುತ್ತೆ ಏನು ಆಟ ಅದು ಆನ್ ಸ್ಪಾಟೇ ಬರೀಬೇಕು.
ಹ್ಞೂ
ಆ್ಯಂಡ್ ಯಾವುದು ನಾನು ಇದುವರೆಗೂ ಒಂದು ಕೂಡ ಇವತ್ತು ಇದು ರೆಡಿ ಮಾಡ್ಕೊಂಡಿದ್ದೀನಿ ನಾಳೆ ಪೋಸ್ಟ್ ಮಾಡ್ತೀನಿ ಇಲ್ಲವೇ ಇಲ್ಲ.
ಓಕೆ ಓಕೆ ಆನ್ ಸ್ಪಾಟ್
ತೆಗಿತೀನಿ, ನನಗೆ ಏನು ಅನ್ಸುತ್ತೋ ಬರಿತೀನಿ. ಕೆಲವೊಂದು ಚೆನ್ನಾಗಿ ಬರುತ್ತೆ, ಕೆಲವೊಂದು ಓಕೆ ಓಕೆ ಅಂತಿರುತ್ತೆ, ಕೆಲವೊಂದು ಅಸಮಾಧಾನ ಆಗಿ ನನಗೆ ಇದಾಗುತ್ತೆ, ಏನು ಅದನ್ನು ಇಲ್ಲಪ್ಪ ಏನೋ ಸುಮ್ಮನೆ ಬರ್ದಿದ್ದೀನಿ ಅಂತ.
ಹ್ಞೂ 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 ಹ್ಞೂ
ಸೊ ಯಾವುದು ಪ್ರೀ ಪ್ಲ್ಯಾಂಡ್ ಯಾವುದು ವರ್ಕ್ ಆಗಲ್ಲ. ಇವಾಗ ಬಿಗ್ ಬಾಸ್ ನಾನು ಏನೋ ಪ್ರಿಪೇರ್ ಆಗಿರ್ತೀನಿ, ನಾಳೆ ಪೋಸ್ಟ್ ಮಾಡಬೇಕು, ಕ್ಲೋಸೇ ಆಗೋಯ್ತು, ಎಲ್ಲಿ ಪೋಸ್ಟ್ ಮಾಡಲಿ ನಾನು? ಸೊ ಈ ಥರ ಎಲ್ಲ ಆಗುತ್ತೆ. ಆನ್ ಸ್ಪಾಟೇ ವರ್ಕ್ ಆಗೋದು. ಅದು ಕದಿಯೋದು ಇಲ್ಲ ಬೇರೆ ಏನೋ ಪ್ಲ್ಯಾನ್ ಮಾಡ್ಕೊಂಡಿರೋ ಅದೆಲ್ಲ ವರ್ಕ್ ಆಗಲ್ಲ. ಆನ್ ಸ್ಪಾಟ್ ಏನು ಬರೀತೀರ ಅದೇ ಸತ್ಯ.
ಹಾಂ ಓಕೆ, ನನಗೆ ಬಿಗ್ ಬಾಸ್ ಅಂದಾಗ ನೀವು ಕಂಟೆಸ್ಟೆಂಟ್ ಕೂಡ ಇದ್ದೀರಿ, ಮತ್ತು ನನ್ನ ಮೇಲೆ ಬೇಜಾರು ಮಾಡ್ಕೊಂಡು ಏಯ್ ಒಂದು ದಿವ್ಸಕ್ಕೆ ಹೋಗಿ ಬಂದಿದ್ದೀನಿ ಕಂಟೆಸ್ಟೆಂಟ್ಸ್ ಅಂದ್ಬಿಡೋದಲ್ಲ ಅಂತ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.